ಎಂಟ್ರಿ ಇರಲ್ಲ ಸರ್, ಅದು ಸುಮ್ಮನೆ ಕದ್ದು ಮುಚ್ಚಿ ಬಂದ್ಬಿಡ್ತಾರೆ ಸರ್. ನಾವು ಹೊಡೆದು ಹಾಂ ಹೊಡೆದು ಕಳಿಸ್ತೀವಿ, ನಾವು ಗೊತ್ತಿಲ್ದಂಗೆ ಮತ್ತೆ ಬಂದ್ಬಿಡ್ತಾರೆ ಸರ್.
ಗುರಿ ಹೊಡ್ಕೊಂಡು
ಅದು ಯಾವ ಇವಾಗೆಲ್ಲ ಗಿಡ ಬೆಳೆದಿದೆ. ಇದು ವಾಸ್ಟರ್ ಸರ್. ಅಂದರೆ ತುಂಬ ಇದೆ, ತುಂಬ ಇದೆ ಕಾಡಿನ. ಈಗ ಕಂಡ್ರು ಕಾಣ್ಬೋದು ಸರ್. ಇವಾಗ ಕಾಲ ಮಕ್ಕಳು ಲೆಫರ್ಡ್ ಇದೆ ಸರ್ ಇಲ್ಲಿ.
ಲೆಪರ್ಡ್ ಇದೆ ಸರ್.
ಇದು ರಾಣೆಬೆನ್ನೂರು ಶಾಸಕರು ಪ್ರಕಾಶ್ ಕೋಳಿವಾಡ ಸಾಹೇಬರು ಇದ್ರ ಬಗ್ಗೆ ಭಾಳ ಇಂಟ್ರೆಸ್ಟಿಂಗ್ ತೊಗೊಂಡ್ಬಿಟ್ಟು ಒಂದು ಸ್ವಲ್ಪ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ ಸರ್ ಇಲ್ಲೆಲ್ಲ. ಅಲ್ಲಿ ನೋಡಿ, ಅಲ್ಲಿ ಗಲಾಟೆ ಮಾಡಬೇಡಿ, ಒಂದು ನಿಮಿಷ ಗಲಾಟೆ ಮಾಡಬೇಡ್ರಿ ಮಾಡಿದ್ವಿ ಸರ್. ಅಲ್ಲದಲ್ಲ ಕಟ್ಟುಬಿಟ್ಟಿದೆ ಸರ್ ನಮ್ಮದು.
ಹಾಂ
ಈಗ ಅಲ್ಲಿ ಬೆಂಕಿ ಬಿತ್ತು ಕಾಡಿಗೆ ಹುಲಿ ಬಂತು, ಅಲ್ಲೊಂದು ರೋಡ್ ಇತ್ತು ನೋಡಿ ಸರ್.
ಹಾಂ
ಬೆಂಕಿ ಬಿತ್ತು ಕಾಡಿಗೆ ಹುಲಿ ಬಂತು ನಾಡಿಗೆ.
ಹಾಂ
ಅಂದರೆ ನಮ್ಮ ಕಾಡಿಗೆ ಏನಾರ ಬೆಂಕಿ ಯಾರ ಬಂದು ಹಚ್ಚಿದ್ರಪ್ಪ ಅಂತಂದ್ರೆ ಪ್ರಾಣಿಗಳು ಮತ್ತೆ ಇಲ್ಲಿ ಇಲ್ಲ ಜಾಗ ಇಲ್ಲಪ್ಪ ಅಂದ್ರೆ ಊರಿನ ನಾಡಿ ನುಗ್ಲೇಬೇಕು ಸರ್. ಕೃಷ್ಣ ಮೃಗಗಳು ಸೇರ್ತವೆ ಸರ್ ಅಲ್ಲಿ, ಸೇರ್ತಾವಲ್ಲ, ಅದರಲ್ಲಿ ಯಾವುದು ಬಲಿಷ್ಠವಾಗಿರುತ್ತಲ್ಲ ಎರಡು ಫೈಟ್ ನಡೆಯುತ್ತೆ ಸರ್. ಅದಕ್ಕೆ ಎರಡಲ್ಲಿ ಫೈಟ್ ನಡೆಯುತ್ತೆ.
ಹೆಣ್ಣಿಗೋಸ್ಕರ.
ಹಾಂ, ಅದೊಂದು ಗುಂಪಿಗೋಸ್ಕರ ಎರಡು ಫೈಟ್ ನಡೆಯುತ್ತೆ. ಫೈಟ್ ನಡೆದಾಗ ಯಾವುದು ಬಲಿಷ್ಠವಾಗಿರುತ್ತಲ್ಲ ಅದು ಆ ಗುಂಪಲ್ಲಿ ಉಳಿಯುತ್ತೆ ಆಗುತ್ತೆ. ಅದೇನು ಬ್ಲ್ಯಾಕ್ ಇದೆಯಲ್ಲ ಸರ್, ಕೃಷ್ಣ ಯಾತ್ರ ಕಲರ್ ಇದು ಇರುತ್ತಲ್ಲ, ಅದಕ್ಕೋಸ್ಕರ ಇದು ಕೃಷ್ಣ ಮೃಗ ಅಂತ ಹೆಸರಿಟ್ಟಿದೆ ಸರ್.
ಕೃಷ್ಣ.
ಅಲ್ಲೇನು ಫಸ್ಟ್ ನೀವು ಅಲ್ಲಿ ಪಕ್ಷಿಗಳು ಹೊಡೆದ್ವಲ್ಲ, ಅದಕ್ಕೆ ಗಿಣಿ ಕ್ರಾಸ್ ಅಂತ ಸರ್.
ಹೌದು
ಅಲ್ಲೇ ತುಂಬ ಗಿಣಿಗಳು ಕುಂತಿತ್ತು ಸರ್ ಮೊದಲು, ಕಾಡ್ಗಿಚ್ಚು ಅಂತ ಅಂತವಲ್ಲ ಸರ್, ಆ ಥರ ಎಲ್ಲ ಆಗುತ್ತೆ ಸರ್ ಇಲ್ಲಿ.
ಹೌದು ಸರ್, ಕಾಡ್ಗಿಚ್ಚು ಹೌದು ಸರಿ.
ಹಾಂ, ಇಲ್ಲಿ ಫಸ್ಟ್ ಇದ್ದಿದ್ದಿಲ್ಲ ಸರ್, ಏಷ್ಯಾದಲ್ಲೇ ಫಸ್ಟು ಕೃಷ್ಣ ಮೃಗ ಅಭಯಾರಣ್ಯ ಇದ್ದಿದ್ದಿಲ್ಲ. ನಮ್ದು ಏನೇ ಆ್ಯಕ್ಟಿವಿಟೀಸ್ಗೆ ಕ್ಯಾಮ್ರಾ ಇದೆ ಸರ್ ಇಲ್ಲಿ,
ಮಾಡಪ್ಪ
ಹಾಂ ಹಾಂ
ಇಲ್ಲೆಲ್ಲ ಗೊತ್ತಾಗುತ್ತೆ.
ಸರ್, ಕ್ಯಾಮ್ರಾಗಳ ಸರ್.
ಹಾಂ, ಕ್ಯಾಮ್ರಾ ಇದೆ ಸರ್ ಇಲ್ಲಿ, ಬರೋದು ಗೊತ್ತಾಗುತ್ತೆ. ಇಲ್ಲಿ ಯಾವುದೇ ಪ್ರೈವೇಟ್ ವೆಹಿಕಲ್ಗೆ ಅಲವಿಲ್ಲ ಸರ್ ಇಲ್ಲಿ.
ಹ್ಞೂ Okay.
Core zone area, buffer zone area ಅಂತ ಇರುತ್ತೆ ಸರ್, ರಿಸರ್ವ್ ಅಂತೇಳಿ.
ಓಕೆ, ಮೀನ್ಸ್ ಅಂದ್ರೆ ನಾವೀಗ ಬಂದಿರೋ ಸರ್ ರಿಸರ್ವ್ ಫಾರೆಸ್ಟ್ ಇದು, ಇಲ್ಲೇ ಪ್ರಾಣಿಗಳು ಸೆಟ್ ಆಗಬೇಕು.
ನಮ್ದು ಇಲ್ಲೆಲ್ಲ ಇದೆ ಸರ್. ಹೌದು ಸೀತಾ
ಬಟ್ ಇಲ್ಲಿಂದನೂ ಇದಕ್ಕೆ ಹೋಗ್ತಾವಲ್ಲ ಸರ್, ಸಿಟಿ ಒಳಗೆ ಅಥವಾ ಹಳ್ಳಿ ಒಳಗೆ ಹೋಗ್ತಿರ್ತಾವಲ್ಲ, ದಾರಿ ಇರುತ್ತೆ.
ಎಲ್ಲಿಗೆ? ಹಾಂ, ಅದು ಅಂದರೆ ನಮ್ಮ ಈ ಸಫಾರಿ ಸಂಚುರಿ ಏರಿಯಾ ಐತಲ್ಲ ಸರ್, ಇದು ಸಂಚುರಿ ಏರಿಯಾದೊಳಗೆ ಬೇರೆ ವೆಹಿಕಲ್ಗೆ ದಾರಿ ಮಾಡ್ಕೊಡಲ್ಲ ಸರ್ ನಾವಿಲ್ಲಿ. ಬಟ್ ನಮ್ಮ ಸ್ಟಾಫಿಗೆ ಮತ್ತು ನಮ್ಮ ವೆಹಿಕಲ್ಗೆ ನಮ್ಮ ಆಫೀಸರ್ಸ್ಗಳು ಮಾತ್ರ ಓಡಾಡ್ಲಿಕ್ಕಂತ ದಾರಿ ಮಾಡ್ಕೊಂಡಿರ್ತಾರೆ ಸರ್.
ಅಂದರೆ ಇದು ಬೇರೆ ಯಾವ ಹಳ್ಳಿಗೆ ಹೋಗಲ್ಲ ಸರ್?
ಇಲ್ಲ ಸರ್, ಹೋಗಲ್ಲ ಸರ್. ಇದು ಆ ಗೇಟ್ ಕ್ಲೋಸ್ ಆಯ್ತಲ್ಲ, ಅದು ಕೀಲಿ ನಮ್ಮ ಕಡೆ ಇರುತ್ತೆ, ಇಲ್ಲಿ ನಮ್ಮ ವಾಚ್ಮ್ಯಾನ್ ಕಡೆ ಇರುತ್ತೆ.
ಬರೀ ಬರೀ ಫಾರೆಸ್ಟ್ ಅಷ್ಟೇ. ಹೌದು. ಅಂದರೆ ಇಲ್ಲಿ ವಾಚ್ಮ್ಯಾನ್ ಕೂಡ ಇರ್ತಾರೆ ಇಲ್ಲಿಗೋಸ್ಕರ?
ಹೌದು ಸರ್, ವಾಚ್ಮ್ಯಾನ್ ಅದು ನಮ್ಮದು ಎ ಪಿ ಸಿ ಕ್ಯಾಂಪ್ ಅಂತ ಇದೆ ಸರ್, ಅಲ್ಲಿ ಕಾಣುತ್ತೆ ಅಲ್ಲಿ ಹಂಟಿಂಗ್ ಕೋಚಿಂಗ್ ಕ್ಯಾಂಪ್ ಅಂತೇಳಿ ಎ ಪಿ ಸಿ ಕ್ಯಾಂಪ್ ಇದೆ, ಕಳ್ಳಬೇಟೆ ತಡೆ ಶಿಬಿರ ಅಂತೇಳಿ.
ಹಾಂ ಹಾಂ ಅಲ್ಲಿದೆ ಅಲ್ಲ, ದೂರ ಇದೆ. ಹ್ಞೂ
ಅಲ್ಲಿ ನಾಲ್ಕು ಜನ ವಾಚರ್ಸ್ ಡೈಲಿ ಇರ್ತಾರೆ ಸರ್. ಡೇ, ಹೌದು, ಡೇ ಮತ್ತು
ಡೈಲಿ ನಾಲ್ಕು ಜನ
ಸರ್ ಇದಕ್ಕೆ ಅಲ್ಲಿ
ನೈಟ್ ಇರ್ತಾರೆ. ಇದು ಹಾಂ ಓಪನ್ ಇದೆ ಸರ್, ಇದ್ದಾರೆ. ಅದೇ ಸರ್ ನಮ್ಮದು ಇದೆಲ್ಲ ಏರಿಯಾ ನಮ್ಮದೇ ಸರ್. ಸೊ ಟೋಟಲಿ ಇದೆಲ್ಲ ಫುಲ್ಲು
ಎಷ್ಟು ಎಕರೆ ಸರ್ ಇದು?
ಸರ್? ಟೋಟಲ್ ಇದು
ಸರ್. ನಮ್ಮದು ranebennur ವೈಲ್ಡ್ ಲೈಫ್ ಏನು ಏರಿಯಾ ಇದೆಯಲ್ಲ ಸರ್, ಹನ್ನೊಂದು ಸಾವಿರದ ಎಂಟುನೂರ ಎಂಬತ್ತಾರು ಹೆಕ್ಟೇರ್ಸ್ ಇದೆ ಸರ್.
ಎಷ್ಟು ಕಿಲೋಮೀಟರ್ ಲೆಕ್ಕ
ಅಂದರೆ ಒಂದು ಮೂವತ್ತು ಸಾವಿರ ಎಕರೆ ಇದೆ ಟೋಟಲ್ ನಮ್ಮದು ವೈಲ್ಡ್ ಲೈಫ್ ಏರಿಯಾ ಸರ್.
ಮೂವತ್ತು ಸಾವಿರ ಮೂವತ್ತು ಸಾವಿರ ಎಕರೆ.
ನಮ್ಮ ranebennur ಮೂವತ್ತು ಸಾವಿರ ಎಕರೆ.
ಅದರಲ್ಲಿ ನಮಗೀಗ ವೀಕ್ಷಣೆಗೆ ಅಂತ ಸಿಗೋದು ಎಷ್ಟು ಎಕರೆ ಸರ್?
ನಮಗೆ ಎರಡುನೂರ ಎಂಬತ್ತಾರು ಹೆಕ್ಟೇರ್ಸ್ ಇದೆ ಸರ್. ಅಂದರೆ ಒಂದು ಹನ್ನೆರಡು ನೂರು ಹದಿನಾಲ್ಕು ನೂರು ಸಾವಿರ ಹದಿನಾಲ್ಕು ನೂರು ಎಕರೆ ಇದೆ ಸರ್.
ಹದಿನಾಲ್ಕು ನೂರು ಎಕರೆ ನಮಗೀಗ ನೋಡಕ್ಕೆ ಸಿಗೋದು ಇದ್ರಲ್ಲಿ ನೋಡಿ.
ಹಾಂ ಸರ್, ಇದು ಡ್ಯಾಮು ಮಳೆ ಬಂದಾಗ ಫುಲ್ ಆಗಿರುತ್ತೆ ಸರ್.
ಹಾಂ
ಬಟ್ ಇವಾಗ ಮಳೆ ಇಲ್ಲಿ ಆಗಿಲ್ಲ ಸರ್.
ಸರಿ, ಇದು ಫುಲ್ ಆದಾಗ ಯಾರಾದರೂ ಹಿಂಗೆ ವಿಸಿಟಿಂಗ್ ಅಂತೇಳಿ
ಪ್ರವಾಸಿಗರು ಬಂದರೆ ಈ ವೆಹಿಕಲ್ ದಾಟುತ್ತೆ ಸರ್, ಆ ಕಡೆಗೆ ಓಡಾಡುತ್ತೆ ಸರ್, ಏನು ತೊಂದರೆ ಇಲ್ಲ.
ದಾಟುತ್ತೆ, ಏನು ತೊಂದರೆ ಆಗಲ್ಲ ಸರ್?
ಬಸ್ ಬಟ್ ಬೈಕ್ ಮಾತ್ರ ಓಡಾಡಲ್ಲ ಸರ್ ಆ ಕಡೆಗೆಲ್ಲ. ಇದರೊಳಗೆಲ್ಲ ಪಕ್ಷಿ ವೀಕ್ಷ
ಅಂದರೆ ಇದು ಎಲ್ಲಿಂದ ಬರುತ್ತೆ ಸರ್ ಇದು? ಹಾಂ, ಏನಾರ ನದಿನ ಹೆಂಗೆ ಇದು?
ಈ ನದಿ ಅಲ್ಲ ಸರ್, ಇದು ಒಂಥರ ಹಳ್ಳ ಇದ್ದಂಗೆ, ಹಳ್ಳ ಇದೆ.
ಹಳ್ಳ ಇದ್ದಂಗೆ ಅಷ್ಟೇ.
ಸರ್ ಇಲ್ಲಿ ಬರ್ತಾವ ಪ್ರಾಣಿಗಳು ನೀರು ಕುಡಿಯೋಕೆ?
ಹಾಂ, ಬರ್ತಾವೆ ರೀ. ಅದು ಕಿಂಗ್ ಫಿಶರ್ ಬರ್ಡ್ಸ್ ಹೋಗ್ತಾ ಇದೆ ನೋಡಿ ಅಲ್ಲಿ.
ಎಲ್ಲಿ ಸರ್ ಅದು ಹಾರಾಗ್ತಿದೆ? ಹಾ, ಎಸ್ ಎಸ್.
ಹಾಂ, ಆರೋಗ್ಯ ಕಿಂಗ್ ಫಿಶರ್ ಅದು.
ಬರ್ಡ್ಸ್ ಅದು ಇಂಡಿಯನ್ ಕಿಂಗ್ ಫಿಶರ್ ಅಂತಂದೇಳಿ ಕೋಚಿಂಗ್ ಕ್ಯಾಂಪ್ ಅಂತ ಇದೆ.
ಹ್ಞೂ ಹ್ಞೂ
ಇದು ಮೊದಲು ಕಲರ್ ಸ್ವಲ್ಪ ಇದು ಸರ್, ಆ ಥರ ಕಲರ್ ಇತ್ತು, ವೈಟ್ ಕಲರ್ ಇತ್ತು.
ಹಾಂ ಹಾಂ ರೀಪೇಂಟಿಂಗ್ ಆಗಿದೆ
ಬಟ್ ಇವಾಗ ನಮ್ಮ ಈ ಬಂದ್ರ ಅಧಿಕಾರಿಗಳು ಏನು ಮಾಡಿದ್ರಪ್ಪ ಅಂತಂದರೆ ಇದಕ್ಕೆಲ್ಲ ಪೇಂಟಿಂಗ್ ಗಿಂಟಿಂಗ್ ಎಲ್ಲ ಮಾಡಿಸ್ಬಿಟ್ಟು ಚೆನ್ನಾಗಿ ಕ್ಯಾಂಪ್.
ಸರ್. ಇದು ಗಾಡಿ ಇದೆಯಲ್ಲ, ಟ್ರ್ಯಾಕ್ಟರ್ ಯಾವುದು ಇದು?
ಅದು ಗೌರ್ಮೆಂಟ್ ವೆಹಿಕಲ್ ಸರ್, ಅದು ವೆಹಿಕಲ್ ಅಂದರೆ ವೀಡ್, ಅದಂದರೆ ನಮ್ಮದು ಇದೆಲ್ಲ ವೀಡ್ ಬೆಳೆ ಇರುತ್ತಲ್ಲ, ಅಲ್ಲಿ ಪ್ರಾಣಿಗಳು ಮಲಗಿದ್ರು ಕಾಣಲ್ಲ ಸರ್ ಹತ್ರ ಇದ್ರು.
ಗೌರ್ಮೆಂಟ್ ವೆಹಿಕಲ್ ಅಂದರೆ ಎಲ್ಲಿಗೋಸ್ಕರ ಅಷ್ಟೇ? ಹ್ಞೂ ಓ ಹೋ ಹೋ
ಅದಕ್ಕೋಸ್ಕರ ಒಂದು ಐವತ್ತು ಮೀಟ್ರು ನೂರು ಮೀಟ್ರು ನಾವೇನು ಮಾಡ್ತಾವಪ್ಪ ಅಂತಂದರೆ ಅದು ವೀಡ್ ಕಟ್ ಮಾಡಿಸ್ತೀವಿ ಸರ್. ಅದು ಟ್ಯಾಕ್ಟ್ರಲ್ಲಿ ವೀಡ್ ಕಟ್ ಮಾಡಿಸಿದ್ರೆ ಪ್ರಾಣಿಗಳು ಇಲ್ಲಿಂದ ಒಂದು ಐವತ್ತು ಮೀಟ್ರ್ ನಮ್ಗೆ ಕಾಣುತ್ತೆ ಸರ್.
ಹಾಂ
ಅಷ್ಟರೊಳಗೆ ಫೋಟೋ ಕ್ಯಾಪ್ಚರ್ ಮಾಡ್ಬೋದು.
ಐವತ್ತು ಮೀಟ್ರ್. ಹೌದು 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 ಅದಕ್ಕೋಸ್ಕರ ಅಂದರೆ ಇದು ಅಷ್ಟು ನಾವೇನೀಗ ಸಫಾರಿಯಲ್ಲಿ ಹೋಗ್ತೀವಲ್ಲ ಇದೆ.
ಹಾಂ, ಅದಕ್ಕೋಸ್ಕರ. ಹಾಂ, ಸಫಾರಿ ಏರಿಯಾನ ಹೋಗ್ತಾವಲ್ಲ ಸರ್, ಅದು ನಮ್ಮ ನಮ್ಮ ಏರಿಯಲ್ಲಿ ಐತಲ್ಲ, ಆ ಏರಿಯಾ ಫುಲ್ಲು ನಾವು ಇದು ಮಾಡ್ತಾ ಬರ್ತೀವಿ ಸರ್.
ಅಂದರೆ ಕೆಲಸಗಾರ ಹೆಂಗೆ ಸರ್ ಅದು ಅವ್ರದ್ದು?
ಕೆಲಸಗಾರರು ಚೆನ್ನಾಗಿದ್ದಾರೆ ಸರ್ ನಮ್ಮಲ್ಲಿ, ಏನು ತೊಂದರೆ ಇಲ್ಲ.
ಹೌದು,
ಹಾಂ, ಅದು ಬರ್ಡ್ಸ್ ಗ್ರೀನ್ ಬೀಟರ್ ಅಂತ ಹೇಳಿ ಸರ್, ಅದು Green B B heater ಅದು ಹಾರುತ್ತಲ್ಲ,
ಯಾವುದು sir?
ಇದು ಹೋಗುತ್ತೆ ಇದಲ್ಲ
ಹಾರೋಯ್ತಲ್ಲ
ಹಾಂ ಇದೆ ಇದೆ ಗ್ರೀನ್ ಬೀಟರ್ ಬ ಬರ್ಡ್ಸ್ ಇದು.
ಒಂದು ಬ್ಲ್ಯಾಕ್ ಇದೆಲ್ಲ ಸರ್ ಇಲ್ಲಿ ಇಲ್ಲಿ ಇದೆ ಸರ್ ಮೇಲೆ.
ಹಾಂ ಇದೆ ಸರ್, ಬ್ಲ್ಯಾಕ್ ಪ್ಯಾಂಥರ್ ಸರ್ ಅದು.
ಇದು ಬ್ಲ್ಯಾಕ್ ಪ್ಯಾಂಥರ್ ಸರ್, ಇದು ಬರ್ಡ್.
ಹಾಂ, ಇದು ಬ್ಲ್ಯಾಕ್ ಪ್ಯಾಂಥರ್ ಬರ್ಡ್ಸ್ ಇಲ್ಲಿದೆ ನೋಡಿ.
ಇದು ಬ್ಲ್ಯಾಕ್
ಹೋಯ್ತು.
ಹಾಂ ಹಾಂ,
ಪ್ಯಾಂಥರ್ ಅಂತ ಸರ್ ಇದು.
ಇಲ್ಲಿದೆ ಅಲ್ಲ, ಇದೆಲ್ಲ ಸರ್
ಇದೆಲ್ಲ ಪ್ರೈವೇಟ್ ಲ್ಯಾಂಡ್ ಸರ್ ಅದು.
ಈ ಕಡೆಗೆಲ್ಲ.
ಇದೆಲ್ಲ ಪ್ರೈವೇಟ್. ನಮ್ಮದು ಈ ಸಿ ಪಿ ಟಿ ಇದೆಯಲ್ಲ ಸರ್, ಇಲ್ಲಿ ಈ ಸಿ ಪಿ ಟಿಂತ್ರ ಈ ಕಡೆ ಇರೋದೆಲ್ಲ ನಮ್ಮದು, ನಮ್ಮ ಫಾರೆಸ್ಟ್ ಲ್ಯಾಂಡ್ ಬರೋದು.
ಹ್ಞೂ ಅಂದರೆ ಅವ್ರ ಎಂಟ್ರಿ ಇಲ್ಲಿಂದ ಇರುತ್ತಾ ಆ ಕಡೆಯಿಂದ ಇರುತ್ತಾ ಸರ್?
ಇಲ್ಲ ಆ ಕಡೆ ಇದ್ದಾರೆ ನಮ್ಮಲ್ಲಿ ಸರ್.
ಬೇರೆ ಬೇರೆ ಎಂಟ್ರಿ.
ಹೊಲಕ್ಕೂ ಹೊಲ ಈ ರೈತರ ಜಮೀನಿಗೆ ನಮ್ಮ ಫಾರೆಸ್ಟ್ ಲ್ಯಾಂಡಲ್ಲಿ ಯಾವತ್ತೂ ನಾವು ಕೊಡಲ್ಲ ಸರ್ ಅದನ್ನು.
ಹೌದು,
ಸಪ್ರೇಟಾಗಿ ಅವ್ರಿಗೊಂದು ರೋಡ್ ಇದೆ ಸರ್ ಅದು ಅಲ್ಲಿ.
ಸಪ್ರೇಟ್ ರೋಡ್ ಇರುತ್ತೆ.
ಹಾಂ
ಸರ್ ಈಗ ಫಾರೆಸ್ಟಿಗೂ ಊರಿಗೂ ಅಟ್ಯಾಚ್ ಇದೆ ಇಲ್ಲಿ, ಇದೊಂಥರ ಬಾರ್ಡರ್ ರೇಂಜ್ಗೆ ಬಂದಿದೆ ನಮಗೆ, ಹೌದಾ?
ಹಾಂ ಸರ್, ಹೌದು ಹೌದು ಸರ್, ಹೌದು ಹೋಗುತ್ತೆ ಸರ್.
ಬಟ್ ಇಲ್ಲಿನ ಪ್ರಾಣಿಗಳಲ್ಲಿ ಹೋಗ್ತಾವಲ್ಲ, ಹಾನಿ ಆಗ್ಬೋದು,
ಅದು ಹಾನಿ ಆಗುತ್ತೆ ಸರ್. ನಾವು ಅದಕ್ಕೆ ಏನು ಮಾಡ್ತಾವಪ್ಪ ಅಂದ್ರೆ ಬೆಳೆ ಪರಿಹಾರ ಕೊಡ್ತೀವಿ ಸರ್, ಕೊಡ್ತೀವಿ ಸರ್.
ನೀವೇ ಕೊಡ್ತೀರಾ ಅಕಸ್ಮಾತ್ ಯಾವ್ದಾದ್ರು ಪ್ರಾಣಿ ಆತರ ಮಾಡಿತ್ತು ಅಂದ್ರೆ?
ಮೊದಲು ಕೊಟ್ಟಿದ್ದೀವಿ ಸರ್, ತುಂಬ ಸಲ ಕೊಟ್ಟಿದ್ದೀವಿ. ಅಂದರೆ ಏನಪ್ಪ ಅಂತಂದರೆ ಸಪೋಸ್ ಈಗ ಅವರು ಬೆಳೆ ಹಾನಿ ಆದ ತಕ್ಷಣ ನಮ್ಮಲ್ಲಿ ಬಂದು ಕೇಳೋಂಗಿಲ್ಲ ಸರ್. ಅವರು ಒಂದು ಅರ್ಜಿ ಕೊಡ್ಬೇಕು ಸರ್ ನಮ್ಮ ಆಫೀಸಲ್ಲಿ ಬಂದು.
ಓಕೆ.
ಮೊದಲು ಅರ್ಜಿ ಕೊಡ್ಬೇಕು ಸರ್. ಅರ್ಜಿ ಕೊಟ್ಟಾದ್ಮೇಲೆ ನಮ್ಮ ವಲಯ ಅರಣ್ಯಾಧಿಕಾರಿಗಳು ಏನು ಮಾಡ್ತಾರಪ್ಪ ಅಂತಂದ್ರೆ ಅರ್ಜಿಗಳು ನಮ್ಮ ಫಾರೆಸ್ಟ್ ಲ್ಯಾಂಡ್ ಬರುತ್ತೋ ಅಥವಾ ಪ್ರೈವೇಟ್ ಲ್ಯಾಂಡ್ ಬರುತ್ತೋ ಅವ್ರು ಫಸ್ಟ್ ಚೆಕ್ ಮಾಡ್ತಾರೆ ಸರ್. ನಮ್ಮ ಕಡೆ ಒಂದು ಬುಕ್ಲೆಟ್ ಇದೆ, ಅದು ಸರ್ವೆ ನಂಬರ್ ಇಷ್ಟು ಸರ್ವೆ ನಂಬರ್ ಫಾರೆಸ್ಟ್ ಲ್ಯಾಂಡ್ ಬರುತ್ತೆ, ಈ ಸರ್ವೆ ನಂಬರ್ ಫಾರೆಸ್ಟ್ ಲ್ಯಾಂಡ್ ಬರಲ್ಲ ಅಂತಂದು ಹೇಳ್ಬಿಟ್ಟು ಅದನ್ನು ಚೆಕ್ ಮಾಡಿಬಿಟ್ಟು ನಮ್ಮ ಆರ್ ಎಫ್ ಸರ್ ಸೈನ್ ಮಾಡಿಕೊಡ್ತಾರೆ ಸರ್.
ಹ್ಮ್ ಹ್ಮ್
ಆ ಪೇಪರ್ನ ತೊಗೊಂಡು ನಮ್ಮದು ಡಿ ಆರ್ ಎಫ್ ಅಂತ ಒಬ್ಬರು ಸೆಕ್ಷನ್ ಫಾರೆಸ್ಟ್ ಇರ್ತಾರೆ ಸರ್, ಅವ್ರ ಕಡೆ ಕೊಡ್ತೀವಿ ಸರ್. ಅವ್ರು ಏನು ಮಾಡ್ತಾರಪ್ಪ ಅಂತಂದರೆ ಹೊಲ್ದವ್ರ ನಂಬರ್ ಇರುತ್ತಲ್ಲ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ಬಿಟ್ಟು ನಿಮ್ಮ ಹೊಲಕ್ಕೆ ನಾವು ಬರ್ತಾ ಇದ್ದೀವಿ, ನೀವು ಬನ್ನಿರಿ ಅಂತೇಳಿ ಸರ್. ಅಲ್ಲಿ ಹೋದ್ಮೇಲೆ ಜಿ ಪಿ ಎಸ್ ಫೋಟೋ ತೊಗೊಂತಾರೆ ಸರ್. ನಾವು ಅದು ಎಷ್ಟು ಹಾಳಾಗಿದೆ ಅಲ್ಲ ಸರ್, ಅದು ಜಿ ಪಿ ಎಸ್ ಫೋಟೋ ತೊಗೊಂಬಿಟ್ಟು ಅವ್ರಿಗೆ ಪರಿಹಾರ ಇದು ಎಷ್ಟು ಸಿಗುತ್ತೆ ಗೌರ್ಮೆಂಟ್ ರೇಟ್ ಸರ್. ಅದನ್ನು ಗೌರ್ಮೆಂಟ್ ರೇಟ್ ಏನಿರುತ್ತಲ್ಲ ಆ ಗೌರ್ಮೆಂಟ್ ರೇಟ್ ಹಾಕ್ಬಿಟ್ಟು ಅವ್ರಿಗೆ ಪರಿಹಾರ ಸಿಗುತ್ತೆ ಸರ್ ಅದು.
ಒಟ್ಟು ಅವರಿಗೂ ಅವರಿಗೂ ಏನು ತೊಂದರೆ ಆಗಬಾರ್ದು ಸರ್.
ಇಲ್ಲ ಸರ್, ಅವ್ರಿಗೆ ಏನಂದ್ರೆ
ಯಾವ ಓಕೆ ಇದು ಪಕ್ಷಿಗಳು
ಸೊ ಅದು ಗ್ರೇ ಫ್ರ್ಯಾಂಕ್ಲಿನ್ ಅಂದೇಳಿ
ಆ ಹೋದ್ವ ಸರ್.
ಅದೇ ಗ್ರೇ ಫ್ರಾಂಕ್ಲಿನ್ ಸರ್ ಅದು.
ಓಕೆ, ಅಂದ್ರೆ ನಾವು ಇದು ಅದಕ್ಕೇನೋ ಒಂದು ಇದು ಅಂತೀವಿ, ಕೋಳಿ ಅಂತೀವಲ್ಲ ಸರ್, ಯಾವುದೋ ಒಂದು ಕೌಜ್ಗ ಕೌಜ್ಗ
ಕೌಜ್ಗ ಅಂತ ಸರ್, ಕೌಜ್ಗ ಅಂತವಲ್ಲ,
ಕೌಜ್ಗ.
ಕೌಜ್ಗ ಕೌಜ್ಗ
ಕನ್ನಡ ಮೀನ್ಸ್ ಕೌಜ್ಗ, ಗ್ರೇ ಫ್ರಾಂಕ್ಲಿನ್ ಅಂತ ಹೇಳ್ಬಿಟ್ಟು. ತುಂಬ ಜನ ಬಂದಿದ್ದಾರೆ ಸರ್ ಸಫಾರಿ. bengaluru ಇಂದ ಬಂದಿದ್ದಾರೆ, ಮೊನ್ನೆ ಅಸ್ಸಾಮಿಂದ ಬಂದರು, ಥೈಲ್ಯಾಂಡಿಂದ ಬಂದ ಹಾಂ ಅಸ್ಸಾಮಿಂದ ಬಂದಿದ್ದಾರೆ, ಥೈಲ್ಯಾಂಡಿಂದ ಬಂದಿದ್ದಾರೆ.
ಅಲ್ಲಿ ತನಕ ಪ್ರಚಾರ ಆಗಿದೆ ಹಾಗಾದ್ರೆ.
ಹಾಂ, ಅಂದರೆ ಬಟ್ ಇವಾಗ ಏನು ಸರ್, ಈಗ ನಿಮಗೆ ಗೊತ್ತಿರುತ್ತಲ್ಲ, ನಿಮಗೆ ಗೊತ್ತಿರೋರು ಒಬ್ರು ಯಾರೋ ಅಲ್ಲಿ ಇರ್ತಾರೆ ಸರ್, ಅವರು ಅವ್ರಿಗೆ ಹೇಳಿರ್ತಾರೆ ಸರ್, ಈಗ ಇಲ್ಲ ರಣೇಂದ್ರಲ್ಲಿ ಈ ಥರ ಕೃಷ್ಣಮೃಗ ಅಭಯಾರಣ್ಯ ಇದೆ, ಈ ಥರ ಬರ್ಡ್ಸ್ಗಳು ತುಂಬ ಚೆನ್ನಾಗಿ ಸಿಗ್ತವೆ, ಈ ಥರ ವೆಹಿಕಲ್ ಮಾಡಿದ್ದಾರೆ,
ಓ ಹಾ
ಹೌದು
ಒಂದ್ಸಲ ಅಲ್ಲಿ ವಿಸಿಟ್ ಕೊಡ್ರಿ, ನಿಮಗೆಲ್ಲ ಚೆನ್ನಾಗಿರುತ್ತೆ ಅಂತಾರಲ್ಲ ಸರ್.
ಸರ್, ಈಗ ಇದು ಸೆಕೆಂಡ್ ಲಾರ್ಜೆಸ್ಟ್ ಕೃಷ್ಣಮೃಗ ಅಭಯಾರಣ್ಯ ಅಂತ ಹೇಳ್ತಾರೆ, ತುಮಕೂರಲ್ಲೇ ಇದೆ ಅಂತ ಅಲ್ಲ.
ಹೌದು ಸರ್, ಹೌದು ಸರ್. ಹಾಂ, ತುಮಕೂರಲ್ಲೇ ಇದೆ ಸರ್.
ಈಗ ಅಲ್ಲಿಗೆ ಇಲ್ಲಿಗೆ ಎಷ್ಟು ಏನು ಥರ ಡಿಫ್ರೆನ್ಸ್ ಇರುತ್ತೆ ಸರ್? ಅಲ್ಲಿ ಯಾವ ಥರದ್ದು ಇರುತ್ತೆ, ಇಲ್ಲಿ ಯಾವ ಥರದ್ದು ಇರುತ್ತೆ?
ಸರ್ ಪಿಕ್ ಹಾಕಿದೆ ನೋಡಿ, ನವಿಲಿದೆ.
ಸರ್, ನವಿಲ್ ಬಂತು
ಹ್ಞೂ, ನವಿಲು ಅಲ್ಲಿದೆ ಅಲ್ಲ.
ಅಂದರೆ ಮೂಲ ಸ್ಥಾನ ಇಲ್ಲಿ ಫಸ್ಟ್ ಇದ್ದಿದ್ದಿಲ್ಲ ಸರ್, ಏಷ್ಯಾದಲ್ಲೇ ಫಸ್ಟು ಕೃಷ್ಣಮೃಗ ಅಭಯಾರಣ್ಯ ಇದ್ದಿದ್ದಿಲ್ಲ ಸರ್ ಕೃಷ್ಣಮೃಗ.
ಏಷ್ಯಾ
ಗಲಾಟೆ ಮಾಡಬೇಡಿ, ಹಾಗೆ ನೋಡ್ರಿ, ಫೋಟೋ ತೊಗೊಳ್ಳಿ, ವಿಡಿಯೋ ತೊಗೊಳ್ಳಿ, ಗಲಾಟೆ ಮಾಡಬೇಡಿ. ಅಂದರೆ ಅದಕ್ಕೆ ಡಿಸ್ಟರ್ಬ್ ಆಯ್ತಪ್ಪ ಅಂದರೆ ನೆಕ್ಸ್ಟ್ ಬಂದರೆ ಸಿಗಲ್ಲ ಸರ್, ದೂರ ಹೋಗ್ಬಿಡುತ್ತೆ,
ಹಾಂ ಹಾಂ, ಅಂದರೆ ಹಿಂಗೆ ನಮಗೆ ನೋಡ್ಲಿಕ್ಕೆ ಸಿಗಲ್ಲ, ದೂರ ಹೋಗ್ಬಿಡುತ್ತೆ ಅಂತೇಳಿ.
ನೋಡ್ಲಿಕ್ಕೆ ಸಿಗಲ್ಲ ಸರ್. ಇವಾಗ ಫಸ್ಟ್ ನೀವು ಬಂದಿದ್ದೆ ಸರ್ ಇವಾಗ ನೋಡೋಕೆ, ಈಗ ನೀವು ಏನಾರ ಗಲಾಟೆ ಮಾಡಿಬಿಟ್ರೆ ದೂರ ಓಡೋಗುತ್ತೆ ಸರ್.
ಹೌದು, ಅಂದರೆ ನೆಕ್ಸ್ಟ್ ನನಗೆ ಇಲ್ಲಿ ಇದು ತೊಂದರೆ ಇದೆ ಅಂತ ಅದಕ್ಕೆ ಮೈಂಡಲ್ಲಿ ಫಿಕ್ಸ್ ಆಗ್ಬಿಡುತ್ತೆ.
ಹಾಂ, ನೆಕ್ಸ್ಟ್ ಬಂದರೆ ಹತ್ರ ಸಿಗಲ್ಲ ಸರ್, ದೂರ ಹೋಗ್ತದೆ.
ಹೌದು,
ಬಟ್ ಈ ವೆಹಿಕಲ್ ಬಂದಮೇಲೆ ಸ್ವಲ್ಪ ಹತ್ರ ಅಡ್ಜಸ್ಟ್ ಆಗಿದೆ ಸರ್ ಅದೆಲ್ಲ. ಪ ನಮ್ಮ ಹಾಂ ಮೊದಲೆಲ್ಲ
ಆ ಥರ ಜಾಸ್ತಿ ಇದೆ. ಅಂದರೆ ಪ್ರಾಣಿಗಳಿಗೂ ಗೊತ್ತಾಗುತ್ತೆ ಇದು ನಮ್ಮದೇ ವೆಹಿಕಲ್ ಅಂತ.
ಹಾಂ ನಮ್ಮದೇ ವೆಹಿಕಲ್ ಅಂತ ಗೊತ್ತಲ್ಲ ಸರ್.
ಹಾಂ,
ಅಂದರೆ ಪ್ರೈವೇಟ್ ವೆಹಿಕಲ್ ಮೊದಲೆಲ್ಲ ಬಿಡ್ತಿದ್ವಲ್ಲ ಸರ್, ಅದು ಬಿಡುವಾಗ ಪ್ರೈವೇಟ್ ವೆಹಿಕಲ್ ಬಂದಾಗ ಒಂದೊಂಥರ ಡಿಸೈನ್ ವೆಹಿಕಲ್ ಬರ್ತದೆ ಸರ್ ಇಲ್ಲಿಗೆ, ಯಾವುದಂತ ಅದಕ್ಕೆ ಮೈಂಡ್ ಸೆಟ್ ಆಗಲ್ಲ ಸರ್.
ಹ್ಞೂ, ಹೌದು. ಅಂದರೆ ಮೈಂಡ್ ಸೆಟ್ಟಲ್ಲಿ ಇದು ಮೈಂಡಲ್ಲಿ ಇದಾಗಲ್ಲ,
ಬಟ್ ಈ ವೆಹಿಕಲ್ ಅಂತಂದರೆ ಡೈಲಿ ಅಡ್ಡಾಡುತ್ತೆ ಸರ್, ಇದು ನಮ್ಮದೇ ಅಂತ ಗೊತ್ತಾಗುತ್ತಲ್ಲ.
ನಮ್ಮದೇ ಅಂತ ಅದಕ್ಕೆ ಫಿಕ್ಸ್ ಆಗುತ್ತೆ.
ಅದಕ್ಕೋಸ್ಕರ ಏನು ಮಾಡುತ್ತಪ್ಪ ಅಂತಂದರೆ ಸ್ವಲ್ಪ ಹತ್ರ ಇದೆ ಸರ್ ಹಿಂಗೆ.
ಹೌದು
ಅದಕ್ಕೋಸ್ಕರ ಬಂದಿರೋಂಥ ಪ್ರೇಕ್ಷಕರಿಗೆ, ಪ್ರವಾಸಿಗರಿಗೆ ನಾವು ಏನು ಮಾಡ್ತೀವಿ ಅಂದರೆ ಸರ್, ಗಲಾಟೆ ಮಾಡಬೇಡಿ.
ಹೌದು
ಅಂದರೆ ಏನು ಸರ್, ಇವತ್ತು ಇವ್ರು ಬರ್ತಾರೆ, ಇವ್ರು ಖುಷಿಗೋಸ್ಕರ ಗಲಾಟೆ ಮಾಡ್ತಾರೆ ಸರ್, ಮತ್ತು ನಾಳೆ ಬೆಳಗ್ಗೆ ಯಾರೋ ಬಂದ್ರಪ್ಪ ಅಂತಂದರೆ ಅವ್ರಿಗೆ ಕಾಣಲ್ಲ ಸರ್, ಅವ್ರಿಗೆ ಉತ್ತರ ಕೊಡೋದು ಭಾಳ ಕಷ್ಟ ಆಗುತ್ತೆ ಸರ್.
ಹೌದು.
ಏನು ಸರ್?
ಏನಿದೆ, ನಾವು ಎದಕ್ಕೆ ಸಫಾರಿ ಕರ್ಕೊಂಬಂದಿರ ಅಂತ ಕ್ವಶನ್ ಮಾಡ್ತಾರೆ ಅಂತ.
ಹಾಂ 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 ಅದಕ್ಕೆ ಮೇನ ಗ್ರಾಸ್ ಲ್ಯಾಂಡ್ ರೀ ಅದಕ್ಕೆ ನಮ್ಮ ಕೃಷ್ಣ ಮೃಗಕ್ಕೆ.
ಯಾವ್ದಕ್ಕೆ ಸರ್? ಕೃಷ್ಣ ಮೃಗಕ್ಕೆ
ಅಂದರೆ ಈ ಹುಲ್ಲು ಐತಲ್ಲ ಸರ್, ಇದು ಇದಕ್ಕೆ ಗ್ರಾಸ್ ಲ್ಯಾಂಡ್ ಸರ್, ಹುಲ್ಲು ತಿನ್ನುತ್ತೆ ಸರ್ ಅದು.
ಒಳ್ಳೆ ತಿಂದು ಜೀವನ ಮಾಡುತ್ತೆ ಅದು ಜಾಸ್ತಿ.
ಸರ್. ಅಂದ್ರೆ ಹಸಿರು ಇರುತ್ತೆ, ಹಂಗೆ ಕೃಷ್ಣ ಮೃಗ ಇರುತ್ತೆ ಅಂತ ಅರ್ಥ.
ಇರುತ್ತೆ ಸರ್. ಬಟ್ ಅಂದರೆ ಅದು ನೀರಲ್ಲಿ ಮರದ ಏನಿರುತ್ತಲ್ಲ ಸರ್ ತಪ್ಪಲ, ನೀರಿನ ಮರದ ನೆರಳಿಗೆ ಭಾಳ ಬೆಳೆಯಲ್ಲ ಸರ್ ಅದು.
ಹ್ಮ್
ಅಲ್ಲಿ ಹುಲ್ಲು ಬೆಳೆಯಲ್ಲ ಒಂದು ಸರ್, ಅದು ತಪ್ಪಲ ಏನು ಬೀಳುತ್ತಲ್ಲ, ಅದು ಒಂಥರ ಪೆಟ್ರೋಲ್ ಇದ್ದಂಗೆ ಸರ್.
ನೆರಳಿಗೆ ಬೆಳೆಯಲ್ಲ
ವಾ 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 ನೋಡಿ,
ಸೊ
ಇಲ್ಲಿ ಹೆಣ್ಣು ಅವಾಗಲೇ ನೋಡಿದ್ದು ಗಂಡು ನವಿಲಲ್ಲ
ಇದು ಹೆಣ್ಣು ಸರ್, ಪಿ ಹೆಣ್ಣು ಅಂದರೆ ಹಾಂ ಫೀಮೇಲ್ ಸರ್ ಇದು. ಅಲ್ಲಿ ಮೇಲ್ ಸರ್, ಇದು ಫೀಮೇಲ್ ಸರ್ ಇದು.
ಸರ್. ಈಗ ನೀವು ಕೃಷ್ಣ ಮೃಗಕ್ಕೆ ಹುಲ್ಲೇ ಜಾಸ್ತಿ ಇಷ್ಟ ಅಂತ ಹೇಳಿದ್ರಿ.
ಹಾಂ ಸರ್, ಹೌದು ಸರ್, ಹೌದು ಸರ್.
ಬೇಸಿಗೆ ಕಾಲದಲ್ಲಿ ಹೆಂಗಾದ್ರು ಊಟದ ಸಿಸ್ಟಮ್ ಹೆಂಗಿರುತ್ತೆ ಹಂಗಾದ್ರೆ?
ಸರ್ ಅದೇನು ಮಾಡುತ್ತೆ ಅಂತಂದರೆ ಇದು ಸರ್ ಕಿಂಗ್ ಫಿಶರ್ ಅಲ್ಲೊಂದು ಹೋಗ್ತದೆ ನೋಡಿ.
ಹ್ಮ್ ಹ್ಮ್
ಇದು ಸರ್ ಏನಾಗುತ್ತೆ ಅಂತಂದರೆ ಮಳೆಗಾಲದಲ್ಲಿ ಈ ಹುಲ್ಲು ದೊಡ್ಡದಾಗಿ ಬೆಳೆಯುತ್ತೆ ಸರ್, ಇದು ತುಂಬ ದೊಡ್ಡದಾಗಿ ಬೆಳೆಯುತ್ತೆ ಸರ್ ಅದು.
ಹ್ಮ್
ಬೇಸಿಗೆ ಟೈಮಲ್ಲಿ ಏನು ಮಾಡುತ್ತಪ್ಪ ಅಂತಂದರೆ ಆ ಹುಲ್ಲು ಬಡ್ಡಿ ದಪ್ಪ ಇರುತ್ತಲ್ಲ ಸರ್ ಅದು, ಆ ದಪ್ಪದಲ್ಲಿ ಒಂದು ಪಪ್ಪು ಇರುತ್ತೆ ಸರ್ ಒಳಗಡೆಗೆ, ಅದು ಸ್ವೀಟ್ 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 ಇರುತ್ತೆ ಸರ್ ಅದು.
ಹೌದು. ಹಾಂ,
ಅದನ್ನು ಭಾಳ ತುಂಬ ತಿನ್ನುತ್ತೆ ಸರ್ ಅದು. ಆಮೇಲೆ ಒಣಗಿದ ಹುಲ್ಲನ್ನು ತುಂಬ ಇಷ್ಟಪಡುತ್ತೆ ಸರ್ ಅದು.
ಅಂದರೆ ಒಣಗಿದ್ದುಲ್ಲು ಕೂಡ ತಿನ್ನುತ್ತೆ.
ಅಂದರೆ ಡೈಕ್ಯಾಥಿಮ್ ಅಂತಂದು ಹೇಳೋದು ಒಂದು ಹುಲ್ಲು ಇಷ್ಟ, ಭಾಳ ಇಷ್ಟ ಐತೆ ಸರ್ ಹುಲ್ಲು. ಅದಕ್ಕೆ ಡೈಕ್ಯಾಥಿಮ್ ಅಂತಂದೇಳಿ ಡೈಕ್ಯಾಥಿಮ್ ಅಂತಂದೇಳಿ ಒಂದು ಹುಲ್ಲು ಐತೆ ಸರ್ ಅದು.
ಯಾವ ಸರ್ ಅದು ಹುಲ್ಲು? ಡೈಕೈತೆ.
ಆ ಹುಲ್ಲಿಗೆ ಸರ್ ನಾವೇನು ಮಾಡ್ತಾವಪ್ಪ ಅಂದರೆ ಗ್ರಾಸನ್ನು ಕಲೆಕ್ಟ್ ಮಾಡ್ತೀವಿ ಸರ್, ಬೀಜ ಕಲೆಕ್ಟ್ ಮಾಡ್ತೀವಿ ಬೇಸಿಗೆ ಟೈಮಲ್ಲಿ. ಅದು ಒಂದು ಬೀಜ ತೊಗೊಂಬಂದು ಒಂದು ಮಡಿ ಮಾಡ್ತೀವಿ ಸರ್. ಆ ಮಡಿಗೆಲ್ಲ ಬೀಜ ಚೆಲ್ತೀವಿ ಸರ್. ಅದನ್ನು ಚೆಲ್ಲಿಬಿಟ್ಟು ನಾವೆಲ್ಲ ಅದಕ್ಕೆ ನೀರು ಬರೀ ಎಲ್ಲ ಬಿಟ್ಬಿಟ್ಟು ದೊಡ್ಡದಾಗಿ ಬೆಳೆಸ್ತೀವಿ. ಮತ್ತದನ್ನು ಕಿತ್ಕೊಂಬಂದು ಇಲ್ಲಿ ಹಚ್ತೀವಿ ಸರ್ ಅದನ್ನು. ಅದು ಒಂದು ಗರಿ ಇದ್ದಿದ್ದನ್ನು ಹತ್ತು ಗರಿ ಹರಡುತ್ತೆ ಸರ್ ಹಿಂಗೆ. ಅದು ತಿನ್ನಲಿಕ್ಕೆ ಭಾಳ ಈಸಿ ಆಗುತ್ತೆ ಸರ್.
ಹಾಂ,
ಅದಕ್ಕೋಸ್ಕರ ನಾವು ಅದನ್ನು ಹುಲ್ಲಲ್ಲಿ ಜಾಸ್ತಿ
ಅಂದರೆ ಹುಲ್ಲು ಜಾಸ್ತಿ ಬೆಳೆಯುತ್ತೆ ಸರ್. ಇದು ನೀರು ಕುಡಿಯೋಕೆ ನೀರಿಗೆಲ್ಲ ಹೆಂಗೆ ಅದು
ಸರ್. ಎಲ್ಲ ವಾಟರ್ ಇದೆ ಸರ್ ನಮ್ಮದೆಲ್ಲ ಸಿಮೆಂಟಿಂದು ವಾಟರ್ ಸ್ಟಬ್ ಮಾಡ್ಸಿರ್ತೀವಿ ಸರ್ ನಾವೆಲ್ಲ ದೊಡ್ಡದು.
ಮಾಡಿರ್ತೀರಿ? ಹ್ಞೂ,
ಒಂದೊಂದು ವಾಟರ್ ಗುಂಡಿ ನಾಲ್ಕು ನಾಲ್ಕು ಸಾವಿರ ಲೀಟ್ರ್, ಐದು ಸಾವಿರ ಲೀಟ್ರು ನೀರು ಹಿಡಿಯುತ್ತೆ ಸರ್.
ನಾಲ್ಕು ಸಾವಿರ ಲೀಟ್ರು
ಹೌದು ಹೌದು ಹೌದು.
ಸರ್ ನಡಕಿದೆ ಹಂಗಾರೆ ಕಾಡೊಳಗೆ.
ತೋರಿಸ್ತೀನಿ ಬನ್ನಿ, ಇಲ್ಲೇ ರೋಡ್ ಸೈಡೆಲ್ಲ ಕಾಣುತ್ತೆ ನಿಮಗೆಲ್ಲ.
ಸರ್. ಈಗ ಅದು ಕೃಷ್ಣ ಮೃಗ ಆಯಿತು, ಇಲ್ಲಿರೋ ಪಕ್ಷಿ ಪ್ರಾಣಿ ಅದಕ್ಕೆ ಏನು ಬೇಕೆಲ್ಲ ಒಂದು ನೀವು ವ್ಯವಸ್ಥೆ ಮಾಡಿರ್ತೀರಿ.
ಸ್ಪೆಷಾಲಿಟಿ ಇದೆ ಸರ್, ಇಲ್ಲೆಲ್ಲ ಇದೆ ಸರ್. ಬಟ್ ಅಂದರೆ ಸರ್ ನ್ಯಾಚುರಲ್ ಆಗಿ ಬೆಳೆಯೋದಂಥ ಪ್ರಾಣಿ ಸರ್ ಅದು.
ಹೌದು, ಅಂದರೆ
ಹಾಂ, ನನಗೆ ಇದೇ ಬೇಕು ನನಗೆ ಇದೇ ಬೇಕು ಅಂತ ಅನ್ನಲ್ಲ ಸರ್ ಅದು.
ಅಂದರೆ ನಾವು ಕೃತಕವಾಗಿ ಅದನ್ನ ರೆಡಿ ಮಾಡಕ್ಕೆ ಹೋಗ್ಬಾರ್ದು, ಹೆಂಗಿರುತ್ತೆ ಹಂಗೆ ಬಿಡಬೇಕು.
ನಾ ಹಾಂ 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 ಹೌದು ಸರ್, ಹೌದು
ಅದಕ್ಕೆ ಸ್ವಲ್ಪ ಸ್ವಲ್ಪ ನಮಗೆ ಬೇಕಾಗಿದ್ದು ಮಾಡ್ಕೋಬೇಕಷ್ಟೇ.
ಸರ್ ಅಲ್ಲಿ ಮಾಡಿರೋದು ಟವರ್ ಏನಕ್ಕೆ ಸರ್ ಅದು?
ಸರ್. ಅದು ನೋಡಿ, ಅದು ವಾಚ್ ಟವರ್ ಅಂತಂದು ಹೇಳ್ಬಿಟ್ಟು ಇಡೀ ನಮ್ಮ ಏರಿಯಾ ಎಲ್ಲ ಕವರ್ ಆಗುತ್ತೆ ಸರ್ ಅದು ಫುಲ್. ನಮ್ಮ ಇಡೀ ನಮ್ಮ ವೈಲ್ಡ್ ಲೈಫ್ ಏನು ಏರಿಯಾ ಇದೆಯಲ್ಲ, ಬೇಸಿಗೆ ಟೈಮಲ್ಲಿ ಭಾಳ ಅನುಕೂಲ ಇದೆ ಸರ್ ನಮಗೆ ಅದು. ನಮ್ಮದು ವಾಚರ್ಸು ಡೈಲಿ ಬೇಸಿಗೆ ಟೈಮಲ್ಲಿ ಇಬ್ಬರು ಇರ್ತಾರೆ ಸರ್ ಅಲ್ಲಿ. ಅಂದರೆ ಅವರು ಎಲ್ಲೇ ಬೆಂಕಿ ಬಿತ್ತಪ್ಪ ಅಂತಾರೆ, ಫೈರ್ ಸೀಸನ್ ಸರ್, ಬೆಂಕಿ ಬಿತ್ತಪ್ಪ ಅಂತಂದರೆ ಅಲ್ಲಿ ಕೂತಿರೋರು ಅನುಭವಸ್ಥರನ್ನೇ ಕುಣಿಸಿರ್ತೀವಿ ಸರ್ ಹಳೆಬ್ರು ನಾವು.
ಹ್ಞೂ,
ಕೂರಿಸ್ಬಿಟ್ಟು ಏನು ಮಾಡ್ತೀವಪ್ಪ ಅಂತಂದರೆ ಎಲ್ಲಿ ಬೆಂಕಿ ಬಿತ್ತು ಸ್ವಲ್ಪ ಹೊಗೆ ಕಾಣ್ತಪ್ಪ ಅಂತಂದರೆ ನಾವು ಅವರು ನಮ್ಗೆ ಇನ್ಫಾರ್ಮೇಷನ್ ಮಾಡ್ತಾರೆ ಸರ್.
ಅಂದರೆ ಬೇಸಿಗೆಗಾಲದಲ್ಲಿ ಅದು ಇದು ಏನು ಜಾಸ್ತಿ ಬೆಂಕಿ ಬೀಳುತ್ತೆ ಅಲ್ಲ, ಮರ ಮರ ತಿಕ್ಕಿ ಅದಕ್ಕೆ ಅಲ್ವಾ ಸರ್?
ಈ ಹೌದು, ಈ ಏರಿಯಾ ಬೀಳುತ್ತೆ ಸರ್, ಬೀಳುತ್ತೆ ಸರ್. ಕಾಡ್ಗಿಚ್ಚು ಅಂತ ಅಂತವಲ್ಲ ಸರ್, ಆ ಥರ ಎಲ್ಲ ಆಗುತ್ತೆ ಸರ್ ಇಲ್ಲಿ.
ಕಾಡ್ಗಿಚ್ಚು, ಹೌದು ಸರ್. ಇಲ್ಲಿ ಈ ಏರಿಯಾದಲ್ಲಿ ಕಾಡ್ಗಿಚ್ಚ ಯಾವ ತ ಯಾವಾಗಾದ್ರೂ ಆಗಿದೆನಾ?
ಆಗಿದೆ ಸರ್, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ತುಂಬ ಆಗಿದೆ ಸರ್ ಅಲ್ಲಿ.
ಹಾಂ, ಎಷ್ಟು ಹೆಕ್ಟರ್ ಜಾಗನ ಇದು ಕವರ್ ಮಾಡುತ್ತೆ ಸರ್ ಅದು
ಸರ್ ಒಂದು ಟೈಮು ಆಗಿದೆ ಸರ್, ತುಂಬ ಆಗಿದೆ. ಅದನ್ನೆಲ್ಲ ನಾವು ನಮ್ಮ ಕಡೆದೇ ಎಷ್ಟು ನಮ್ಮ ಸ್ಟಾಫ್ಸ್ ಎಲ್ಲ ಕರ್ಕೊಂಡು ಸಾಧ್ಯತೆ ನಮ್ಗೆ ಎಷ್ಟು ಸಾಧ್ಯತೆ ಇದೆ ಸರ್ ಅಷ್ಟು ಉಳಿಸ್ತೀವಿ. ಆಮೇಲೆ ಫೈರ್ ಇಂಜನ್ಗೂ ನಮಗೆ ಭಾಳ ತುಂಬ ಹೆಲ್ಪ್ ಮಾಡ್ತಾರೆ ಸರ್ ಫೈರ್.
Fire engine?
ಹೌದೌದು, ನಾವು ಯಾವಾಗ ಕಾಲ್ ಮಾಡಿದ್ರು ನಮ್ಮ ಬಗ್ಗೆ ಭಾಳ ಇಂಟ್ರೆಸ್ಟಿಂಗ್ ಇದೆ ಸರ್ ಅವರು. ನಾವು ಅವ್ರ ಅಧಿಕಾರಿಗಳು ನಾವು ಯಾವಾಗ ಕಾಲ್ ಮಾಡಿದ್ರು ಕಳಿಸ್ಕೊಡ್ತೀವಿ ಸರ್, ಲೊಕೇಶನ್ ಹಾಕ್ಬಿಡಿ ಅಂತಾರೆ. ಪಾಪ ಇಮಿಡಿಯೇಟ್ ಆಗಿ ಕಳಿಸ್ತಾರೆ.
ಸರ್ ಆ ಟೈಮಲ್ಲಿ ಪ್ರಾಣಿಗಳನ್ನ ಹೆಂಗೆ ರಕ್ಷಣೆ ಮಾಡ್ತಾರೆ? ಅಂದ್ರೆ ಓಡೋಗ್ಬಿಡುತ್ತೆ ಅದೆಲ್ಲ ಎಲ್ಲಿ ಇದಾಗಲ್ಲ.
ಅವು ಓಡೋಗ್ಬಿಡುತ್ತೆ ಸರ್. ಸ್ವಲ್ಪ ಅದಕ್ಕೆ ಬೆಂಕಿ ಎಲ್ಲಿ ಇದಿರ್ತದೆ ಸರ್, ಭಾಳ ಅವೇರ್ನೆಸ್ ಇರುತ್ತೆ ಸರ್ ಅದು. ಭಾಳ ಸೆನ್ಸಿಟಿವ್ ಪ್ರಾಣಿ ಸರ್ ಅದು. ಸ್ವಲ್ಪ ಎಲ್ಲಿ ಇರುತ್ತಲ್ಲ ಸರ್ ಅದು ಸೇಫ್ಟಿ ಜಾಗ ಎಲ್ಲಿ ಇರುತ್ತೋ ಅಲ್ಲಿ ಜಂಪ್ ಆಗ್ಬಿಡುತ್ತೆ ಸರ್ ಅದು ತುಂಬ.
ಆ ಟವರ್ ಮೇಲೆ ಇಬ್ರು ಇರ್ತಾರಲ್ಲ ಅಂದ್ರೆ ಸರ್, ಅವರು ಫಾರೆಸ್ಟಿಗೆ ಸಂಬಂಧಿಸಿದ್ದಾರೆ.
ಹಾಂ ಸರ್, ಹೌದು, ನಮ್ಮ ವಾಚರ್ಸ್ಗಳು ಸರ್ ಇಲ್ಲಿಗೆ ಭಾಳ ಸುಮಾರು ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಏನು ಸರ್ವಿಸ್ ಮಾಡಿರ್ತಾರಲ್ಲ ಸರ್, ಎಲ್ಲ ಏರಿಯಾ ಅವ್ರಿಗೆ ಗೊತ್ತಿರುತ್ತೆ ಸರ್ ಅವ್ರಿಗೆ.
ಈ ಇಂಥ ಹತ್ರ ಹಿಂಗೆ ಆಗ್ತಿದೆ ಅಂತ ಅವ್ರಿಗೆ ಗೊತ್ತಿರುತ್ತೆ ಸರ್
ಹಾಂ ಸರ್, ಈಗ ಜಸ್ಟ್ ನನಗೆ ಈಗ ಅಲ್ಲಿ ಬೆಂಕಿ ಎತ್ತಪ್ಪ ಅದಕ್ಕೊಂದು ನಾವೊಂದು ಪೆಟ್ ಅಂದರೆ ಒಂದು ನೇಮ್ ಇಟ್ಕೊಂಡಿರ್ತೀವಿ ಸರ್ ನಮಗೋಸ್ಕರ
ಸ್ಪಾಟಿಗೆ.
ಅಂದರೆ ಆ ಸ್ಪಾಟಿಗೆ ಇದು ಒಂದು ನೇಮ್ ಅಂತ
ಸ್ಪಾಟಿಗೆ.
ಹಂಗಾರೆ ಸರ್
ಆ ಸ್ಪಾಟಿಗೆ.
ಹೇಳಿ.
ಈಗ ನಾನು ನಿಮಗೆ ಕೇಳ್ತಿರೋದು, ಇಷ್ಟು ದೊಡ್ಡ ಏರಿಯಾ ಇದೆಯಲ್ಲ, ನೀವು ನಾವ್ ಹೆಂಗೆ ಹಳ್ಳಿಗೆ ಒಂದೊಂದು ಹೆಸರು ಇಟ್ಟಿರ್ತೀವಲ್ಲ, ಸೊ ಇಷ್ಟು ದೊಡ್ಡ ಎಕರೆಗೂ ಕೂಡ ನೀವು ಈ ಸ್ಪಾಟಿಗೆ ಒಂದ್ ಒಂದ್ ಎರಡು ಹೆಸರು ಹೇಳ್ಬೋದು ಸರ್ ಅದು.
ಹಾಂ ಹಾಂ ಹೌದು ಸರ್. ಹಾಂ ಸರ್, ಅಲ್ಲೇನು ಫಸ್ಟಿಗೆ ನೀವು ಅಲ್ಲಿ ಪಕ್ಷಿಗಳು ಉಳಿದ್ವಲ್ಲ, ಅದಕ್ಕೆ ಗಿಣಿ ಕ್ರಾಸ್ ಅಂತ ಸರ್.
ಹೌದು,
ಅಲ್ಲೇ ತುಂಬ ಗಿಣಿಗಳು ಕುಂತಿದ್ವು ಸರ್ ಮೊದಲು, ಅದಕ್ಕೆ ಗಿಣಿ ಕ್ರಾಸ್ ಅಂತ ಸರ್.
ಹ್ಮ್ ಇದು ಹಾಲ್ಮರ.
ಇದು ಹಾಲು ಮರ ಸರ್, ದೊಡ್ಡದಿದೆ ಹಾಲು ಮರ ಸರ್ ಅದು.
ಓಕೆ,
ಇದಕ್ಕೆ ಏನು ಸರ್ ಹಾಲು ಮರ ಕ್ರಾಸ್ ಅಂತ ಸರ್ ಇಲ್ಲಿಗೆ.
ಅಂದರೆ ನೀವು ಆ ಪ್ಲೇಸಲ್ಲಿ ಏನಿರುತ್ತೋ ಅದನ್ನೇ ಹೆಸರೇ ಕನ್ವರ್ಟ್ ಮಾಡಿಬಿಡ್ತೀರಿ.
ಅದನ್ನೇ ನಾವು ಕ್ರಮ ಮಾಡ್ತೀವಿ. ಅಲ್ಲಿ ಅಲ್ಲೊಂದು ರೋಡ್ ಇದೆ ಸರ್, ನಮ್ದು ಹಳೆ ಪಂಪ್ ಹೌಸ್ ಇತ್ತು ಸರ್, ಅಂದರೆ ಹಳೆ ಹೌಸ್ ಇತ್ತು ಸರ್ ಪಂಪ್ ಹೌಸ್.
ಅದಕ್ಕೆ ಅಲ್ಲೇನಾರ ಆದರೆ ಹಳೆ ಪಂಪಸ್ ರೋಡಲ್ಲಿ ಹೋಗ್ರಿ ಅಂತ ಹೇಳ್ಬಿಡ್ತೀವಿ ಸರ್ ನಾವು ಈ ಥರ ಹೀಗೆ.
ಹಳೆ ಪಂಪ್ ಹೌಸ್ ರೋಡು
ಹಾಂ ಹಾಂ ಒಟ್ಟು ಒಂದೊಂದು ಇದಕ್ಕೆ ಒಂದೊಂದು. ಆಮೇಲೆ ಒಬ್ಬರು ಅಧಿಕಾರಿ ಬರ್ತಾರೆ ಸರ್, ಅಲ್ಲಿ ರೋಡ್ ಇರಲ್ಲ, ರೋಡ್ ಮಾಡ್ಸಿರ್ತಾರೆ. ಏ ಸರ್ ಕೃಷ್ಣ ಮೃಗ ಅಲ್ಲಿದೆ ನೋಡಿ ಸರ್. ಸರ್ ಗಲಾಟೆ ಮಾಡಬೇಡಿ ಪ್ಲೀಸ್ ಸರ್, ಇಲ್ಲೇ ಕೃಷ್ಣ ತೊಗೊಳ್ಳಿ ಸರ್.
ಅಲ್ಲಿದೆಯಲ್ಲ. ಓಕೆ ಓಕೆ,
ಗಲಾಟೆ ಮಾಡಬೇಡಿ, ಗಲಾಟೆ ಮಾಡಬೇಡಿ, ಹಾಗೆ ನೋಡಿ
ಒಂದು ಸೆಕೆಂಡ್
ಸರ್.
ಸರ್. ಅದು ಎಷ್ಟು ವರ್ಷದ ಅಥವಾ ತಿಂಗಳದ ಹೆಂಗೆ ಹೇಳಿ?
ಇದು ಸಿಂಗಲ್ ಇರುತ್ತೆ, ಇರಲಿ, ಇದು ಸಿಂಗಲ್ ಇರುತ್ತೆ ಸರ್. ಅದು ಅದು ಇದು ಮೇಲೇನಿದೆಯಲ್ಲ ಸರ್, ಹುಟ್ಟುವಾಗ ಗೋಲ್ಡನ್ ಕಲರ್ ಇರುತ್ತೆ, ಗೋಲ್ಡನ್ ಕಲರ್ ಇರುತ್ತೆ.
ಹ್ಞೂ, ಗೋಲ್ಡನ್ ಕಲರ್, ಹಾಂ,
ಬಟ್ ಬೆಳೀತಾ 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 ಏನಾಗುತ್ತಪ್ಪ ಅಂತಾರೆ ಕೃಷ್ಣ ಮೃಗ ಟೈಪ್ ಕರೆ ಕಲರ್ ಆಗುತ್ತೆ ಸರ್.
ಬ್ರೌನಿಶ್ ಆಗುತ್ತೆ, ಕರೆ ಕಲರ್ ಆಗುತ್ತೆ
ಹಾಂ ಆಗುತ್ತೆ, ಈ ಕಲರ್ ಆಗುತ್ತೆ. ಅದೇನು ಬ್ಲ್ಯಾಕ್ ಇದೆಯಲ್ಲ ಸರ್, ಕೃಷ್ಣ ಯಾವ ಥರ ಕಲರ್ ಇದು ಇರುತ್ತಲ್ಲ, ಅದಕ್ಕೋಸ್ಕರ ಇದು ಕೃಷ್ಣ ಮೃಗ ಅಂತ ಹೆಸರಿಟ್ಟಿದೆ ಸರ್ ಅದಕ್ಕೆ.
ಕೃಷ್ಣ ಮೃಗ. ಸರ್ ಅದು ಎಷ್ಟು ತಿಂಗಳದು ಅಥವಾ ವರ್ಷದ ಅಂತ?
ಸರ್ ಸುಮಾರಿದ್ದ ಎಂಟರಿಂದ ಒಂಬತ್ತು ವರ್ಷ ಇದೆ ಸರ್ ಅದಕ್ಕೆ, ಒಂಬತ್ತು ವರ್ಷ ಇದೆ ಸರ್ ಅದಕ್ಕೆ.
ಎಂಟರಿಂದ ಒಂಬತ್ತು ವರ್ಷ ಸರ್,
ಸರ್ ಅದು ಜೀವಿತಾವಧಿ
ಜೀವತೆ ಹದಿನಾರು ವರ್ಷ ಇರುತ್ತೆ ಸರ್. ಬಟ್ ಇಲ್ಲಿ ನಮ್ಮ ನ್ಯಾಚುರಲ್ ಆಗಿ ಅದಕ್ಕೆ ಆರೋಗ್ಯದ ಮೇಲೆ ಏನು ಪರಿಣಾಮ ಬೀರಿಲ್ಲಪ್ಪ ಅಂತಂದರೆ ಒಂದು ಹದಿನೆಂಟು ವರ್ಷ ಇಪ್ಪತ್ತು ವರ್ಷವರೆಗೂ ಇರುತ್ತೆ ಸರ್ ಅದು
ಹದಿನಾರು ವರ್ಷ ಸರ್. ಅಂದರೆ ಒಂದು ಕೃಷ್ಣ ಮೃಗದ ಜೀವಿತಾವಧಿ ಬಂದ್ಬಿಟ್ಟು ಹದಿನೆಂಟರಿಂದ ಇಪ್ಪತ್ತು ವರ್ಷ ಸರ್.
ಅಷ್ಟೇ ಸರ್. ಹಾಂ ಹೌದು ಸರ್, ಹೌದು ಸರ್. ಬಟ್ ಅದು ಸಿಂಗಲ್ ಇದೆ ಸರ್, ಯಾವಾಗಲೂ ಸಿಂಗಲೇ ಇರುತ್ತೆ ಅದು.
ಗಂಡದು
ಹಾಂ ಗಂಡದು. ಹಾಂ ಅಂದರೆ ಏನಾಗುತ್ತೆ ಸರ್, ಅದು ಒಂದು ಗುಂಪಿರುತ್ತೆ ಸರ್ ದೊಡ್ಡದು. ಆ ಗುಂಪಲ್ಲಿ ಎರಡು ಕೃಷ್ಣ ಮೃಗಗಳು ಸೇರ್ತವೆ ಸರ್ ಅಲ್ಲಿ. ಸೇರ್ತಾವಲ್ಲ, ಅದರಲ್ಲಿ ಯಾವುದು ಬಲಿಷ್ಠವಾಗಿರುತ್ತಲ್ಲ ಎರಡು ಫೈಟ್ ನಡೆಯುತ್ತೆ ಸರ್ ಅದಕ್ಕೆ. ಎರಡಲ್ಲಿ ಫೈಟ್ ನಡೆಯುತ್ತೆ.
ಹೆಣ್ಣಿಗೋಸ್ಕರ.
ಹಾಂ ಅದೊಂದು ಗುಂಪಿಗೋಸ್ಕರ ಎರಡು ಫೈಟ್ ನಡೆಯುತ್ತೆ. ಫೈಟ್ ನಡೆದಾಗ ಯಾವುದು ಬಲಿಷ್ಠವಾಗಿರುತ್ತಲ್ಲ ಅದು ಆ ಗುಂಪಲ್ಲಿ ಉಳಿಯುತ್ತೆ, ಮ್ಯಾನೇಜ್ ಮಾಡುತ್ತೆ. ಆ ಗುಂಪನ್ನೇ ಒಂದು ಸುಮಾರು ಐವತ್ತಲ್ಲ ನೂರೇ ಇದ್ರೂ ಮ್ಯಾನೇಜ್ ಮಾಡುತ್ತೆ, ಹ್ಯಾಂಡಲ್ ಮಾಡುತ್ತೆ. ಬಟ್ ಇದು ಹೊರ ಬಂದ್ಬಿಡುತ್ತೆ. ಇದು ಏನು ಮಾಡುತ್ತೆ, ಮತ್ತೊಂದು ಗುಂಪು ಹುಡ್ಕೊಂಡು ಹೋಗುತ್ತೆ ಸರ್ ಅಲ್ಲಿಗೆ.
ಈಗ ಹುಡುಕ್ತಿದೆ ಸರ್ ಈಗ.
ಆ ಹಾಂ ಆ ಗುಂಪಲ್ಲಿ ಇಲ್ಲ ಸರ್, ಸಿಂಗಲ್ ಆಗಿದೆ ಈಗ ಅದು.
ಹಾ, ಯಾವ್ದು ಸಿಕ್ಕಿಲ್ಲ ಅದಕ್ಕೆ
ಹುಡುಕಿ ಹುಡುಕ್ಬಿಟ್ಟೆ ಸಿಂಗಲ್ ಆಗಿದೆ ಸರ್ ಅದು, ಸಿಕ್ಕಿಲ್ಲ.
ಸರ್ ಈಗ ಅದು ಒಂದು ಆ ಗುಂಪಿಗೆ ನೀವು ಹೋಗಿ ಇದು ಮಾಡೋಕ್ಕಾಗಲ್ಲ ಸರ್, ಬಿಡೋಕ್ಕಾಗಲ್ಲ.
ಇಲ್ಲ ಹೋಗಲ್ಲ, ಅವೇ ಅಡ್ಜಸ್ಟ್ ಮಾಡ್ಕೊ ಹೋಗಿ ಸರ್ ಅದನ್ನು ಆ ಗುಂಪಲ್ಲಿ.
ಹಾಂ,
ಬಟ್ ಏನಾಗುತ್ತಂದರೆ ಹುಟ್ಟುವಾಗನೇ ಜೊತೆಗಿದ್ದಪ್ಪ ಅಂತಂದರೆ ಆ ಗುಂಪಲ್ಲಿ ಉಳಿಯುತ್ತೆ ಸರ್. ಎರಡು ಮೂರು ನಾಲ್ಕು ಐದು ಇರ್ಬೋದು ಸರ್ ಅದು ಹುಟ್ಟುವಾಗನೇ. ಬಟ್ ಮಧ್ಯೆ ಅಂತ ಬಂದು ನಾನು ಅದರಲ್ಲಿ ಸೇರ್ತಾರಪ್ಪ ಅಂದ್ರೆ ಸೇರಿಸಲ್ಲ ಸರ್ ಅದೆಲ್ಲ.
ಸರ್. ಹಾಗಾದ್ರೆ ಮನುಷ್ಯ ಆಗ್ಲಿ ಪ್ರಾಣಿ ಆಗ್ಲಿ ಎಲ್ಲಾರು ಮಾಡುವುದು ಹೆಣ್ಣಿಗಾಗಿ, ಹೊಣ್ಣಿಗಾಗಿ, ಮಣ್ಣಿಗಾಗಿ.
ಹಾಂ ಹಾಂ ಸರ್, ಅವನಿಗೆ ಮಣ್ಣಿಗಾಗಿ. ಹಾಂ ಸರ್, ಹಾಂ ಸರ್, ಹಾಂ ಹೌದು ಸರ್.
ಆ ಪ್ರಾಣಿಗಳು ಅಷ್ಟೇ.
ತುಂಬ ನವಿಲುಗಳು ನೋಡಿ ಸರ್,
ಹಾ, ಇಲ್ಲಿ ಹೋಗ್ತಿದಾವಲ್ಲ,
ಇಲ್ಲೊಂದು
ಇದೆಲ್ಲ ನವಿಲು ಪಾಯಿಂಟ್ ಸರ್ ಇದೆಲ್ಲ ಅದು.
ಇದು ನವಿಲ್ ಕ್ರಾಸ್ ಅಂತ.
ಅಷ್ಟೇ ನಾವಿಲ್ ಪಾಯಿಂಟ್ ಸರ್.
ಹಾಂ ಇಲ್ಲ ಸರ್, ನವಿಲು ಕ್ರಾಸ್ ಅಲ್ಲ, ನವಿಲು ಪಾಯಿಂಟ್ ಅಂತಂದೇಳಿ.
ಹಾ, ಓಕೆ,
ಇಲ್ಲಿ ಬೆಂಕಿ ಬಿತ್ತು ಕಾಡಿಗೆ ಹುಲಿ ಬಂತು ನಾಡಿಗೆ ಅಂತಂದೇಳಿ ಒಂದು ಬೋರ್ಡ್ ಹಾಕಿದೆ ಸರ್ ನಾವಿಲ್ಲಿ.
ಹೌದು
ಹಾಂ ಸರ್, ಅದು ಇನ್ನೊಮ್ಮೆ ಹೇಳಿ, ಚೆನ್ನಾಗಿದೆ.
ಹಾಂ ಅಂದರೆ ನಮ್ಮ ಬೆಂಕಿ ಬಿತ್ತು ಕಾಡಿಗೆ ಹುಲಿ ಬಂತು ನಾಡಿಗೆ ಅಂದರೆ ನಮ್ಮ ಕಾಡಿಗೆ ಏನಾರ ಬೆಂಕಿ ಯಾರ ಬಂದು ಹಚ್ಚಿದ್ರಪ್ಪ ಅಂತಂದರೆ ಪ್ರಾಣಿಗಳು ಮತ್ತೆ ಇಲ್ಲಿಲ್ಲ ಜಾಗ ಇಲ್ಲಪ್ಪ ಅಂದ್ರೆ ಊರಿಗೆ ನಾಡಿ ನುಗ್ಲೇಬೇಕು ಸರ್ ಅದು.
ಹಾಂ ಹಾಂ, ಹೌದು ಹೌದು ಹೌದು,
ಮೊನ್ನೆ ನಮ್ಮ ರಾಣೆಮರಲ್ಲಿ ನುಗ್ಗಿತ್ತಲ್ಲ ಆ ಟೈಪ್ ಸರ್ ಹಿಂಗೆ.
ಸರ್. ಇಲ್ಲೊಂದು ಸ್ಪಾಟ್ ಇದೆ,
ಅದೇ ಅದೇ ರೀಸೆಂಟಾಗಿ ಆಗಿದ್ದು ಸರ್.
ಹಾಂ
ಅದು ಒಂದು ಸ್ಪಾಟ್ ಇತ್ತಲ್ಲ
ಇಲ್ಲೊಂದು ಸ್ಪಾಟ್ ಇದೆ,
ಅದು ಹಳೆ ವಾಚ್ ಟವರ್ ಅಂತ ಸರ್, ಸಣ್ಣದೊಂದು. ಮುಂಚೆ ಇದೆಲ್ಲ ಇಷ್ಟು ಹೈಟ್ ಇದ್ದಿಲ್ಲ ಸರ್ ಫಾಸ್ಟ್ ಇದು. ಆ ಟೈಮಲ್ಲಿ ಮಾಡಿದ್ರು ಅದನ್ನು, ಫುಲ್ ಬೈಲಿತ್ತಲ್ಲ ಆ ಟೈಮಲ್ಲಿ ಮಾಡಿದ್ರು ಸರ್ ಅದನ್ನು.
ಇದಕ್ಕೆ ಆ ಬೋರ್ಡ್ ಅಂತ ಹೆಸರಿಟ್ಟಿದ್ದೀವಿ ಸರ್. ಹುಲಿ ಬಂತು ಬೆಂಕಿ ಬಿತ್ತು ಕಾಡಿಗೆ, ಹುಲಿ ಬಂತು ನಾಡಿಗೆ ಅಂತೇಳಿ.
ಸಪೋಸ್ ಯಾರು ನಿಮ್ಮ ಅಧಿಕಾರಿಗಳು ಬಂದ್ರೆ, ಆ, ಎಲ್ಲಿದ್ಯಪ್ಪ ಸರ್ ಹುಲಿ ಬಿತ್ತು ನಾಡಿಗೆ,
ಹಾಂ ಸರ್, ಹಾಂ ಹಾಂ ಅದು ಕ್ರಾಸಿಂಗ್ ಹೇಳ್ಬಿಡುತ್ತೆ ಸರ್.
ಆ ಕ್ರಾಸಿಂಗ್
ಆಲ್ಮರ್ ಕ್ರಾಸ್
ಸಿಗ್ನಲ್ಲು,
ಬರ್ತೀರಿ.
ಅಂದ್ಬಿಟ್ರೆ ಹಿಂದೆ ಮುಂದೆ ಅಷ್ಟರೊಳಗನೆ ಅಡ್ಜಸ್ಟ್ ಮಾಡ್ಕೊತೀವಿ ಸರ್.
ಹಾಂ
ಅವ್ರು ಅವಾಗ ಇಲ್ಲಪ್ಪ ನಾನು ಗಿಣಿ ಕ್ರಾಸ್ ಹತ್ರ ಇದ್ದೀನಿ.
ಹಾಂ ಸರ್, ಹಿಂಗೆ
ಓಹೋ ಹ್ಞೂ
ಸರ್, ಇಲ್ಲೆಲ್ಲ ನೆಟ್ವರ್ಕ್ ಎಲ್ಲ ಸಿಗುತ್ತೆ ಸಿಗ್ನಲ್, ಫೋನ್ ನೆಟ್ವರ್ಕ್ ಎಲ್ಲ?
ಸಿಗುತ್ತೆ ಸರ್, ಸಿಗುತ್ತೆ, ಏನು ತೊಂದರೆ ಇಲ್ಲ ಸರ್. ಏರ್ಟೆಲ್ ಸಿಗುತ್ತೆ, ಜಿಯೋ ಸಿಗುತ್ತೆ, ಬಿ ಎಸ್ ಎನ್ ಎಲ್ ಸಿಗುತ್ತೆ ಸರ್ ಇಲ್ಲಿ.
ಸರ್, ಇವ್ ಯಾವ ಗಿಡಗಳು ನೀವು ಹಾಕಿರೋದಲ್ಲ,
ಇದೆಲ್ಲ ಬೇವಿನ ಸರ್ ಪೀಸಸ್ ಅದಕ್ಕೆ ತಾನಾಟೆ ತಾನೇ ಬೀಜ ಉದುರಿ ಆರಿ ಬಂದು ಹುಟ್ಟಿರೋದು ಸರ್ ಇದು.
ಬಟ್ ಅದೇ ನೀವು ಯಾರು ಮಾಡಿರೋದಲ್ಲ, ಇದು ಮ್ಯಾನ್ ಮೇಡ್ ಅಲ್ವೇ ಇಲ್ಲ ಇದು.
ಮಾಡಿರೋದು ಸರ್. ಅಲ್ಲ ಸರ್, ಅಲ್ಲ ಸರ್, ಅಲ್ಲ. ಮೊದಲು ಮೊದಲೆಲ್ಲ ಫಸ್ಟು ಇದು ಗಿಡ ನೆಟ್ಟಿದ್ರು ಸರ್ ಅದನ್ನು ಆ ಟೈಮ್ನಲ್ಲಿ. ಇವಾಗ ಯಾವುದು ಗಿಡ ನೆಟ್ಟಿಲ್ಲ ಸರ್. ಎಲ್ಲ ನಮ್ದೇನು ಸರ್ ಅಂತಂದರೆ ಪ್ರಾಣಿ ಸಂಕುಲ ಕಾಪಾಡ ಸರ್ ನಮ್ಮದು ಉದ್ದೇಶ. ಅದಕ್ಕೆ ಏನು ಬೇಕು ಅಷ್ಟನ್ನೇ ಕಾಪಾಡ್ಕೊತ ಹೋಗ್ತಾ ಇದೀವಿ ಸರ್ ನಾವು ಅದನ್ನು.
ಇಲ್ಲಿ ಆನೆ ಅಂತರ ದೊಡ್ಡ ದೊಡ್ಡ ಪ್ರಾಣಿಗಳು.
Sir highest highest forest forest ಅಲ್ಲ ಸರ್ ಇದು, ಒಂದು ಇದು ಫಾರೆಸ್ಟ್ ಅದು.
ಆದ್ರೂ ಕೆಲವು ಸರಿ ಅಂತಾರಲ್ಲ ಸರ್, ಈಗ ಆನೆ ನಡ್ಕೊಂಡು ಹೋಗ್ತಿರುತ್ತೆ, ಮೀನ್ಸ್ ಬರ್ತದ ಅದು ಹೇಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು.
ಅಲ್ಲೊಂದು ನವಿಲು ಸರ್,
ಪಿಕಾಕ್ ಇದೆ ನೋಡಿ ಇಲ್ಲಿ ರೈಟ್ ಸೈಡ್ ಇದೆ.
ಅಲ್ಲೊಂದು
ಬಟ್ ಅಂದರೆ ಏನು ಸರ್ ಅಂತಂದರೆ ಈ ಕಡೆ ಯಾವುದೇ ಕಾರಣಕ್ಕೂ ಆನೆ ಬಂದು ನೋಡಿಲ್ಲ ಸರ್ ನಾವು. ಇಲ್ಲಿ ಮತ್ತು Haveri ಬಂದಿದೆ ಸರ್ ಮೊನ್ನೆ, ಇಲ್ಲಿ ಬಸ ಬರ್ಡಿ ಬಸಾಪುರ ಅಂತ ಅಲ್ಲಿ ಬಂದಿತ್ತು. ಬಟ್ ಅಲ್ಲಿಗೆ ಕಾರ್ಯಾಚರಣೆ ಮಾಡಿಬಿಟ್ಟು ಅದನ್ನ ಹಿಡ್ಕೊಂಡು ತೊಗೊಂಡೋದ್ರು ಸರ್ ಅದನ್ನು, ಆನೆಗಳು ಕರೆಸ್ಬಿಟ್ಟು. ಮತ್ತು ಹಾನಗಲ್ ಸಪ್ತ ದಾಂಡ್ಲಿ ಇದೆ ಸರ್ ನಮ್ಮದು ಅಲ್ಲಿ.
ಹಾನಗಲ್ಲಲ್ಲಿ
ನಮ್ಮದು Haveri ಡಿವಿಷನ್ಗೆ ಏಳು ರೇಂಜ್ ಆಫೀಸ್ ಇದೆ ಸರ್ ಅಲ್ಲಿ. ಅದು ಹಾನಗಲ್ ವಲಯನೂ ನಮಗೆ ನಮ್ಮದು Haveri ಡಿವಿಷನ್ಗೆ ಬರುತ್ತೆ ಸರ್ ಅದು. ಅಲ್ಲಿ ಸ್ವಲ್ಪ ತುಂಬ ಆನೆ ಜಾಸ್ತಿ ಇದೆ ಸರ್ ಅಲ್ಲಿ. ಮತ್ತು ಹಿರೇಕೆರೂರು ಇದೆಯಲ್ಲ, ಹಿರೇಕೆರೂರೆಲ್ಲ ಕರಡಿ ಜಾಸ್ತಿ ಇದೆ ಸರ್ ಅಲ್ಲಿ, ಕರಡಿ ಜಾಸ್ತಿ ಇದೆ.
ಕರಡಿ ಜಾಸ್ತಿ ಸರ್. ಈಗ ಈಗ ಯಾರಾದರೂ ಈಗ ವೀಕ್ಷಣೆ ಮಾಡ್ಬೇಕಂತ ಹೇಳಿ ಬಂದಾಗ ಅಷ್ಟೇ ಸಫಾರಿ ಬರ್ತೀರಾ ಅಥವಾ ಈ ನ್ಯಾಚುರಲ್ ಆಗಿ ಪ್ರಾಣಿಗಳು ಏನಾಗಿದಾವೆ ಏನಿಲ್ಲ ಅಂತ ನೋಡೋಕೆ ಯಾರು ಬರ್ತಾ ಇರ್ತಾರಾ?
ಹೌದು ಸರ್. ಇಲ್ಲ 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 ಸರ್, ಅದನ್ನ ನೋಡ್ಲಿಕ್ಕೋಸ್ಕರ ನಮ್ಮ ಅಧಿಕಾರಿಗಳು ಮತ್ತು ನಮ್ಮ ಇಲ್ಲಿರೋ ಈಗ ಇದೊಂದು ಸೆಕ್ಷನ್ ಸರ್, ಇದು ಹುಲ್ಲತ್ತಿ ಸೆಕ್ಷನ್ ಅಂತ ಹೇಳ್ಬಿಟ್ಟು, ಇದಕ್ಕೊಬ್ರು ಡಿ ಆರ್ ಎಫ್ ಇರ್ತಾರೆ ಸರ್, ಇದಕ್ಕೊಬ್ರು ಬೀಟರ್ ಬೀಟರ್ ಇರ್ತಾರೆ ಸರ್, ಅಂದರೆ ಗಾರ್ಡು ಅಂತ ಇರ್ತಾರೆ ಸರ್, ಅವ್ರು ಇರ್ತಾರೆ ಸರ್.
ಹಾಂ, ಓಕೆ.
ಅವರು ಮತ್ತು ವಾಚರ್ಸ್ ಮೇಲೆ ಅವ್ರು ಏನಿರ್ತಾರೆ ಸರ್, ಎಲ್ಲ ರೌಂಡ್ಸ್ ಹಾಕ್ತಾ ಇರ್ತಾರೆ ಸರ್. ಅಂದರೆ ಇಲ್ಲಿ ಭಾಳ ದಿನದಿಂದ ವಾಚರ್ಸ್ ಇದಾರಲ್ಲ ಸರ್, ಅವ್ರಿಗೆ ಗೊತ್ತಿರುತ್ತೆ ಸರ್ ಈ ಜಾಗದಲ್ಲಿ ಹಿಂಗಿದೆ, ಈ ಜಾಗದಲ್ಲಿ ಹಿಂಗಿದೆ ಅಂತ ಹೇಳ್ಬಿಟ್ಟು ಅದನ್ನು ಅವರು ಹ್ಯಾಂಡಲ್ ಮಾಡ್ತಾರೆ ಸರ್, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹಾಂ ಸರ್, ಈಗ ಅದಕ್ಕೆ ಏನಂದ್ರೆ ಇಲ್ಲಿರ್ತಕ್ಕಂಥ ಪ್ರಾಣಿಗಳಿಗೆ ಏನಾರ ಸಮಸ್ಯೆ ಬಂದಾಗ ಮಾಡಿದಾಗ ನೀವೇ ಮತ್ತೆ ಹಾಸ್ಪಿಟ್ಲಿಗೆ ತಗೊಂಡೋಗಿ ಅದನ್ನೆಲ್ಲ ರಿಸ್ಕ್ ಮಾಡಿ?
ಇಲ್ಲ ಸರ್, ಅದು ನಮ್ಮ ಕೈಯಲ್ಲಿ ಸಿಗಂಗ ಸಿಗುವಂಥ ಪ್ರಾಣಿ ಸಿಕ್ತಪ್ಪ ಅಂದರೆ ನಾವು ಅದನ್ನು ತಗೊಂಡು ರೆಸ್ಕ್ಯೂ ಮಾಡಿಬಿಟ್ಟು ಅದನ್ನು ಹಾಸ್ಪಿಟ್ಲಿಗೆ ತೊಗೊಂಡೋಗ್ಬಿಟ್ಟು ಅದೇನು ಬೇಕು ಇಮಿಡಿಯೇಟಾಗಿ ನಾವೆಲ್ಲ ಮಾಡ್ತೀವಿ ಸರ್.
ಹಾಂ
ನಾವು ಸಿಗಲ್ಲಪ್ಪ ಅಂತಂದ್ರೆ ಈ ನ್ಯಾಚುರಲ್ಗೆ ಆರಾಮಾಗುತ್ತೆ ಸರ್ ಅದು.
ಹ್ಞೂ
ಬಟ್ ಅಂಥ ಗಿಡ ಮೂಲಿಕೆ, ಆ ಮಣ್ಣು, ಮಣ್ಣಿನಲ್ಲಿ ಒಂದು ಶಕ್ತಿ ಇದೆ ಸರ್ ಇಲ್ಲಿ.
ನ್ಯಾಚುರಲ್ ಆಗಿ ಅಂದರೆ ಇಲ್ಲಿರ್ತಕ್ಕಂಥ ಗಿಡ ಮೂಲಿಕೆ ಅದು ಇದು ತಿಂದರು. ಹೌದು,
ಅಲ್ಲಿ ನೋಡಿ, ಅಲ್ಲಿ ಗಲಾಟೆ ಮಾಡಬೇಡಿ, ಒಂದು ನಿಮಿಷ ಗಲಾಟೆ ಮಾಡಬೇಡ್ರಿ, ಗಲಾಟೆ ಮಾಡಬೇಡಿ.
ಜಿಂಕೆ ಹೋಗ್ತಿದೆ ಅಲ್ಲಿ ಹಿಂಡಿದಾರ ಸರ್ ಈಗ?
ಅಲ್ಲಿ ಮಲಗಿದೆ ನೋಡ್ರಿ ಅಲ್ಲಿ.
ಇಲ್ಲಿದಾವೆ ನೋಡ್ರಿ, ಇಲ್ಲಿ ಕಾಣಿಸುತ್ತೆ.
ಹಾಂ, ಅದೇ ಕೃಷ್ಣ ಮಗ ಆ ಗುಂಪಲ್ಲಿ ಒಂದೇ ಇದೆ ನೋಡಿ ಸರ್ ಅದು
ಸರ್ ಹಂಗಾರೆ ಅದು ಫ್ಯಾಮಿಲಿ ಅದೇ
ಹೌದು ಹೌದು
ಫ್ಯಾಮಿಲಿ ಸರ್. ಇಲ್ಲ ಮುಂದ್ಗಡೆ ತುಂಬ ಸಿಗ್ತಾ ಬನ್ನಿ ಸರ್, ತೋರಿಸ್ತೀವಿ.
ಸಿಗ್ತಾವ?
ಹಾಂ ಸಿಗ್ತಾ.
ಗಲಾಟೆ ಮಾಡ್ಬಿಟ್ಟ
ಸರ್ ಈಗ ಏನು ಸಫಾರಿ ಹೋಗ್ತಿದ್ದೀವಲ್ಲ,
ಸರ್. ಇವಾಗ ಕಾಣ್ತಿದೆ ನಿಮ್ಗೆ ಕಾಣ್ತಾ ಇದೆ ನೋಡಿ ಸರ್. ಹಾಂ ಸರ್ ಹೇಳಿ ಸರ್.
ಸಫಾರಿ ಹೋಗ್ತಿದ್ದೀವಲ್ಲ, ಇದೇನು ರೋಡ್ ಮಾಡಿದ್ದಾರೆ ಇದಷ್ಟೇ ಸ ಹೋಗೋದು ಬರೋದಷ್ಟೇ, ಮತ್ತೆ ಒಳಗಡೆಗೆ ಈ ಥರ ವೆಹಿಕಲ್ ಯಾವ ಹೋಗಂಗಿಲ್ಲ ಫಾರೆಸ್ಟ್ ಒಳಗಡೆಗೆ.
ಹೌದು ಸರ್, ಹೌದು. ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್. ಅಂದರೆ ನಮಗೆ ಒಂದು ಅಡ್ರೂಟ್ ಮಾಡ್ಕೊಂಬೋದು ಸರ್ ಬೆಂಕಿ ಟೈಮ್ನಲ್ಲಿ ಕ್ರಾಸಿಂಗ್ ಹೋಗ್ಲಿಕ್ಕೆ ಸರ್.
ಹಾಂ
ಬಟ್ ಇದೇ ರೋಡಲ್ಲಿ ಹಿಂಗೆ ಹೋದಪ್ಪ ಅಂತಂದರೆ ನಮಗೆ ಅಲ್ಲಿಗೆ ಹೋಗಿ ಮುಟ್ಟೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ ಹೌದು.
ಅದಕ್ಕೋಸ್ಕರ ನಾವೇನು ಮಾಡಿದ್ದೀವಿ ಸರ್, ಅಲ್ಲದಲ್ಲೇ ಕಟ್ ರೋಡ್ ಇದೆ ಸರ್ ನಮ್ಮದು.
ಹಾಂ
ಈಗ ಅಲ್ಲಿ ಬೆಂಕಿ ಬಿತ್ತು ಕಾಡಿಗೆ ಒಲಿ ಬಂತು, ಅಲ್ಲೊಂದು ರೋಡ್ ಇತ್ತು ನೋಡಿ ಸರ್.
ಹಾಂ
ಇದು ಸಫಾರಿ ಅಷ್ಟೇ ಮಾಡ್ಕೊಂಡಿರೋ ಸರ್ ರೋಡ್ ಇದು.
ಸಫಾರಿಗೆ ಅಷ್ಟೇ ಒಳಗಡೆ.
ಹಾಂ, ನಮಗೆ ಓಡಾಡ್ಲಿಕ್ಕೆ ಅನ್ನಕ ಒಳಗೆಲ್ಲ ಕಾಲ್ದಾರಿಗಳು ಇದೆ ಸರ್.
ಓಕೆ ಸರ್, ಅದಕ್ಕೆ ಬೇರೆ ಗಾಡಿ ಇದೆಯಾ ಅಥವಾ ಇದೇ ಸಫಾರಿ ಗಾಡಿನೇ?
ಇಲ್ಲ ಸರ್, ನಮ್ಮದು ಜೀಪ್ ಇದೆ ಸರ್, ಒಂದು ಬೊಲೊರೋ ಜೀಪ್ ಇದೆ ಸರ್, ಒಂದು ಮಹೇಂದ್ರ ತಾರ್ ಇದೆ.
ಜೀಪ್ ಇದೆ.
ನಾವು ಆ ವೆಹಿಕಲನ್ನೇ ಮೇಂಟೈನ್ ಮಾಡ್ತೀವಿ ಸರ್. ಈ ವೆಹಿಕಲ್ಲು ಸರ್ ಹೇಳಿ ಸರ್.
ಆ ವೆಹಿಕಲ್
ಎಷ್ಟು ಕೃಷ್ಣ ಮೃಗಗಳು ನಿಮ್ಗೆ ಇದು ಇದಾವಂತೆ ಸಂಖ್ಯೆಗಳು?
ಸರ್ ಎರಡು ಸಾವಿರದ ಹದಿನೇಳರಲ್ಲಿ ಗಣತಿ ಮಾಡಿದಾಗ ಆಲ್ ಓವರ್ ಟೋಟಲ್ ಬಟ್ ನಮ್ಮೆಲ್ಲಿದ್ದು ಏಳು ಸಾವಿರದ ಎಂಟುನೂರು ಇದ್ದೀವಿ ಸರ್, ಏಳು ಸಾವಿರದ ಎಂಟುನೂರು ಇದ್ದೀವಿ ಸರ್.
ಏಳು ಸಾವಿರದ ಎಂಟುನೂರು.
ಬಟ್ ಇವಾಗ ಸುಮಾರು ಒಂದು ಹತ್ತು ಸಾವಿರ ಮೇಲೆ ದಾಟಿದ್ದೀವಿ ಸರ್ ಇವಾಗ. ಹೌದೌದು. ಬಟ್ ಅಂದರೆ ಟೋಟಲ್ ಏರಿಯಾ ಸರ್ ಹೊಲ ಆ ಕಡೆಗೆ.
ನಮ್ಮ ಸುತ್ತಮುತ್ತ ಹಳ್ಳಿ ಎಲ್ಲ ಸೇರ್ಕೊಂಡು ಬರ್ತದೆ.
ಹೌದು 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 ಸರ್, ಹೌದು. ಆ ಕಡೆ ಒಳಗಡೆಗೆಲ್ಲ ಎರಿ ಜಮೀನು ಇದೆ ಸರ್, ಅಲ್ಲೆಲ್ಲ ಬೇರೆ ಬೇರೆ ತರಕಾರಿ ಐಟಮ್ ಹಾಕಿರ್ತಾರೆ, ಬೇರೆ ಬೆಳೆ ಬೆಳೀತಿರ್ತಾರೆ, ಅದಕ್ಕೆಲ್ಲ ಹಾಕ್ತಾರೆ ಸರ್. ಹೋಗ್ತಿರ್ತಾವೆ ಬರ್ತಿರ್ತಾವೆ.
ಸಂಖ್ಯೆ ಜಾಸ್ತಿ ಆಗಿದೆ ಅಲ್ಲಿ.
ಏ ತುಂಬ ಜಾಸ್ತಿ ಆಗಿದೆ ಸರ್ ಇವಾಗಂತೂ, ಭಾಳ ಜಾಸ್ತಿ ಇದೆ. ಮತ್ತು ನಮ್ಮ ranebennur ಶಾಸಕರು ಪ್ರಕಾಶ್ ಕೋಳಿವಾಡ ಸಾಹೇಬರು ಇದ್ರ ಬಗ್ಗೆ ಭಾಳ ಇಂಟ್ರೆಸ್ಟಿಂಗ್ ತೊಗೊಂಡ್ಬಿಟ್ಟು ಒಂದು ಸ್ವಲ್ಪ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ ಸರ್ ಎಲ್ಲ.
ಡೆವಲಪ್ಮೆಂಟ್ ಅಂದ್ರೆ ಯಾವ ರೀತಿ ಸರ್?
ಅಂದರೆ ಇದೆ ಸರ್, ಇದೇನೈತಲ್ಲ ಇದನ್ನ ಉಳಿಸ್ಕೊಂಡು ಹೋಗ್ಬೇಕು, ಉಳಿಸ್ಕೊಂಡು ಹೋಗ್ಬೇಕು ಅಂತಂದರೆ ಸರ್.
ಉಳಿಸ್ಕೊಂಡು ಹೋಗೋದು.
ಈ
ಸರ್, ಕಾಡು ಹಂದಿಗಳು ನಮಗೆ ಇದಾವ?
ಏ ತುಂಬ ಇದೆ ಸರ್, ತುಂಬ ಇದೆ, ತುಂಬ ಇದೆ. ಕಾಡಿನ ಕಾ ಈಗ ಕಂಡ್ರು ಕಾಣ್ಬೋದು ಸರ್ ಇವಾಗ ಕಲ ಮಕ್ಕಳು ಲೆಫರ್ಡ್ ಇದೆ ಸರ್ ಇಲ್ಲಿ
ನೋಡಿದ ಕಾಣ್ತಾವ ನಮಗೆ?
ಲೆಪರ್ಡ್ ಇದೆ ಸರ್.
ಇದೆ ಸರ್. ಬಟ್ ಅಂದ್ರೆ ಏನಪ್ಪ ಅಂದರೆ ಕಾಣ್ಬೋದು, ಕಾಣ್ದೇನೆ ಇರ್ಬೋದು. ಬಟ್ ಬಂದವರಿಗೆಲ್ಲ ನಾವು ಕಾಣುತ್ತೆ ಅಂತ ಅಂದ್ಬಿಟ್ರೆ ತೋರ್ಸಪ್ಪ ಅಂತ ಕುಂತ್ರೆ ತೋರ್ಸಕ್ಕಾಗಲ್ಲ ಸರ್ ನಮಗೆ ಒಂದಿಷ್ಟ ಆಗುತ್ತೆ.
ಹೌದು
ಅದ್ರ ಕಡೆಗೆ
ಅಲ್ಲ, ನೀವು ಅಲ್ಲ ಸರ್, ನೀವು ಸ್ಪಾಟ್ ಮಾಡಿದ್ರ?
ಸರ್ ಹೇಳಿ ಸರ್, ಏನಂದ್ರೆ
ನೀವು ಚಿರತೆ ಸ್ಪಾಟ್ ಮಾಡಿದ್ರ?
ಹಾಂ ನೋಡಿದ್ವಿ ಸರ್, ತುಂಬ ನಾವು ನೈಟ್ ಡ್ಯೂಟಿ ನೈಟ್ ಪೆಟ್ರೋಲಿಂಗ್ ಮಾಡ್ತೀವಿ ಸರ್ ನಾವು. ನೈಟ್ ಪೆಟ್ರೋಲಿಂಗ್ ಮಾಡುವಾಗ ಡೈರೆಕ್ಟಾಗಿ ಕಾಣ್ತಿರ್ತವೆ ಸರ್, ಅವೆಲ್ಲ ನೋಡ್ತಿರ್ತೀವಿ. ಬಟ್ ಅವಕ್ಕೆ ನಾವು ಡಿಸ್ಟರ್ಬ್ ಮಾಡಲ್ಲ ಸರ್, ನಮಗೂ ಅವು ಡಿಸ್ಟರ್ಬ್ ಮಾಡಲ್ಲ. ಹಿಂಗೆ ಇಲ್ಲೊಂದು ವಾಚ್ ಟವರ್ ಇದೆ ಸರ್ ಇಲ್ಲಿ.
ಸರ್. ಈಗ ಕೃಷ್ಣ ಮೃಗ ಆಯಿತು, ಬೇರೆ ಪ್ರಾಣಿಗಳಾಯಿತು, ಈ ಥರ ಅವಕ್ಕೆ ಬೇರೆ ಪ್ರಾಣಿಗಳು ಅಟ್ಯಾಕ್ ಮಾಡಿದ್ದು ಯಾವಾಗಾರ ನೋಡಿದ್ರೆ ನೀವು?
ಇಲ್ಲ ಸರ್, ಆ ಥರ ಲೆಫರ್ಡು ನಮ್ಮ ಬ್ಲ್ಯಾಕ್ ಹೋಕಿಗೆ ಅಟ್ಯಾಕ್ ಮಾಡಿದ್ದು ನೋಡಿಲ್ಲ ಯಾವಾಗಲೂ ನಾವು ಅದನ್ನು. ಬಟ್ ಅದು ಸಿಗಲ್ಲ ಸರ್, ಅದು ಭಾಳ ರೇರು ಸರ್.
ಓಡೋಗ್ಬಿಡುತ್ತೆ.
ಇದು ಗಂಗಾಪುರ ಬೈಲ್ ಅಂತ ಹೆಸರಿಟ್ಟಿದೆ ಸರ್. ಇದೆಲ್ಲ ಫುಲ್ ಬೈಲಿತ್ತು ಸರ್ ಅದು ಮುಂಚೆ, ಇವಾಗೆಲ್ಲ ಗಿಡ ಬೆಳೆದಿದೆ.
ಹ್ಞೂ
ಇದು ವಾಚ್ ಟವರ್ ಸರ್, ಅಂದರೆ ಸಿಮೆಂಟ್ ವಾಚ್ ಟವರ್ ಅಂತ ಹೆಸರು ಸರ್ ಇದಕ್ಕೆ.
ಓಕೆ, ಸಿಮೆಂಟ್ ವಾಸ್ತವ.
ಹಾಂ, ಯಾರ ಕೇಳಿದ್ರು ಎಲ್ಲಿದ್ರೆ ಸಿಮೆಂಟ್ ವಾಚ್ ಟವರ್ ಅಂತ ಹೇಳಿರ್ತೀವಿ ಸರ್ ನಾವು.
ಹ್ಞೂ ಹ್ಞೂ ಅದೆಲ್ಲ ಕಬ್ಬಣದ್ದಿತ್ತು, ಇಲ್ಲಿ ಇದ್ರದ್ದು.
ಹಾಂ, ಅದು ಸ್ಟೀಲ್ ವಾಚ್ ಟವರ್ ಕಬ್ಬಿಣದ ಸರ್, ಇದು ಸಿಮೆಂಟ್ ವಾಚ್ ಟವರ್ ಸರ್ ಇದು.
ಸರ್ ಇಲ್ಲಿ ಡ್ಯೂಟಿ ಯಾವ ಥರ ಮಾಡ್ತಾರೆ ವಾಚ್ ಟವರ್ ಇಲ್ಲಿದು?
ಅದು ಬೇಸಿಗೆ ಟೈಮಲ್ಲಿ ವಾಚರ್ಸ್ ಇದ್ದೇ ಇರ್ತಾರೆ ಸರ್ ಇಲ್ಲಿ, ಇರಲೇಬೇಕು.
ಇರಲೇಬೇಕು ಸರ್ ಆ ಟೈಮಲ್ಲಿ.
ಅಂದರೆ ಅದೇ ಬೆಂಕಿ ಸ್ವಲ್ಪ ಎಲ್ಲೇ ಹೋಗಿ ಕಂಡ್ರು ಇಮಿಡಿಯೇಟಾಗಿ ಗೊತ್ತಾಗುತ್ತೆ ಸರ್ ಅದು ಸ್ವಿಚ್ ಆಗಿ.
ಹ್ಞೂ ಸರ್ ಈಗ ಎಷ್ಟು ಕಿಲೋಮೀಟ್ರ್ ಒಳಗಡೆ ಬಂದ್ವಿ ನಾವು?
ಸರ್ ಈಗ ಒಂದು ನಾಲ್ಕು ಕಿಲೋಮೀಟ್ರ್ ಒಳಗೆ ಬಂದಿದೆ ಸರ್,
ನಾಲ್ಕು ಕಿಲೋಮೀಟ್ರ್ ಬಂದ್ವಿ.
ನಾಲ್ಕು ನಾಲ್ಕೂವರೆ ಕಿಲೋಮೀಟ್ರ್ ಒಳಗೆ ಬಂದಿದೆ ಸರ್ ನಾವಿಲ್ಲಿ.
ಸರ್, ಮೊದಲೆಲ್ಲ ಹುಳ್ಳಿ ಕಾಳು ಅವನ್ನೆಲ್ಲ ಹಾಕ್ತಿದ್ರಲ್ಲ?
ಸರ್. ಇದೇ ಉಳ್ಳಿ ಪ್ಲಾಟ್ ಇದನ್ನು ಫಸ್ಟಲ್ಲಿ ಹಾಕ್ತಿದ್ವಿ ಸರ್. ಇಲ್ಲೆಲ್ಲ ಇಲ್ಲೆಲ್ಲ ಮೊದಲು ಉರುಳಿ ಹಾಕ್ತಿದ್ವಿ ಸರ್.
ಇದೇ ಜಾಗದಲ್ಲಿ
ಸರ್ ಪ್ರಾಣಿಗಳಿಗೆ ಅಂತಾನೆ
ಹಾಂ ಸರ್. ಸ ಹಾಂ ಪ್ರಾಣಿಗಳು ನಮ್ಮದು ಕೃಷ್ಣ ಮೃಗಕ್ಕಂತಲೇ ಉರುಳಿ ಹಾಕ್ತಿದ್ವಿ ಸರ್ ನಾವು ಇಲ್ಲೆಲ್ಲ.
ನೀವಾ?
ಹಾಂ, ನಾವೇ ಗೌರ್ಮೆಂಟ್ ನಮ್ಮ ಆಫೀಸೇ ಹೊತ್ತಿದ್ದನ್ನೇ ನಾವು ಉರುಳಿ ಪ್ಯಾಕ್ ತೊಗೊಂಬಂದು ಇದೆಲ್ಲ ಕ್ಲೀನ್ ಮಾಡಿದ್ವಿ ಸರ್. ಕ್ಲೀನ್ ಮಾಡ್ಬಿಟ್ಟು ಹಾಕ್ತಿದ್ವಿ. ಈಗೆಲ್ಲ ಕುರಿಗಾಯಿ ನೋಡಿ ಸರ್, ಅಲ್ಲಿ ಎಲ್ಲ ಕುರಿಗಳು ಬಂದವು. ಆ ಕುರಿ ಬಂದಪ್ಪ ಅಂತಂದರೆ ಇಲ್ಲಿ ನಮ್ಮ ಜಿಂಕೆಗಳು ಇರಲ್ಲ ಸರ್. ಇಲ್ಲಿ ಅಲ್ಲಿ ಕಾಣ್ತಾ ಇದೆ
ಎಲ್ಲಿದೆ ಸರ್?
ಅಲ್ಲಿದೆ ನೋಡ ಸರ್. ಅಂದರೆ
ಬರ್ರಿ ಉಮೇಶ್ ಅಣ್ಣ. ಹಾಂ
ಆ ಕಡೆ ಬೌಂಡ್ರಿ ಹಾಕಲ್ಲ.
ಆ ಕಡೆ ಐತೆ.
ಹಾಂ
ಅಲ್ಲಿ ಹೋಗ್ತಾರೆ ಕುರಿಗಾಯಿಗಳು ಸರ್ ಅವರು.
ಹೌದು, ಕುರಿಗಾಯಿಗಳು
ಸರ್ ಅವ್ರಿಗೆ ನೀವೇನು ಇದು ಮಾಡಲ್ಲ
ಅವ್ರು ಮತ್ತೆ ಈ ಫಾರೆಸ್ಟ್ ಒಳಗೆ ಎಂಟ್ರಿ ಇಲ್ಲಪ್ಪ ಅಂದ್ರೆ ನಿಮ್ಗೆ
ಬರ್ತಾರಲ್ಲ ಈಗ.
ಎಂಟ್ರಿ ಇರಲ್ಲ ಸರ್. ಅದು ಸುಮ್ಮನೆ ಕದ್ದು ಮುಚ್ಚಿ ಬಂದ್ಬಿಡ್ತಾರೆ ಸರ್. ನಾವು ಹೊಡೆದು ಹಾಂ ಹೊಡೆದು ಕಳಿಸ್ತೀವಿ, ನಮ್ಗೆ ಗೊತ್ತಿಲ್ದಂಗೆ ಮತ್ತೆ ಬಂದ್ಬಿಡ್ತಾರೆ ಸರ್.
ಕುರಿ ಹೊಡ್ಕೊಂಡು.
ಅದು ಯಾವ ಥರ ಬರ್ತಾರೆ, ಎಲ್ಲೆಲ್ಲಿ ಬರ್ತಾರೆ ಅಂದರೆ ನಮ್ಮದು ಫಿನ್ಸಿಂಗ್ ಇರಲ್ಲ ಸರ್.
ಅಂದರೆ ಅವ್ರ ಮೇಲೆ ಏನಾರ ಆ್ಯಕ್ಷನ್ ಆ ಥರ ತೊಗೊಂಡಿದ್ದು ಹ್ಞೂ ಎಲ್ಲ ಓಪನ್ ಏರಿಯಾ.
ಇಲ್ಲಿ ಕ್ಲೋಸ್ ಓಪನ್ ಏರಿಯಾ ಇರುತ್ತೆ ಸರ್, ಎಲ್ಲ ಓಪನ್ ಏರಿಯಾ, ಎಲ್ಲ ಓಪನ್ ಏರಿಯಾ ಅಂದರೆ ನಾವು ಯಾಕೆ ಅದನ್ನು ಕ್ಲೋಸ್ ಮಾಡಲ್ಲಪ್ಪ ಅಂತಂದರೆ ನಮ್ಮ ಪ್ರಾಣಿಗಳು ಹೊರಗಡೆ ಹೋಗ್ಬಿಟ್ಟು ತಿನ್ಕೊಂಬಿಟ್ಟು ಬರ್ತಾವೆ ಸರ್ ಈ ಕಡೆಗೆ.
ಅದೇನು ಗೇಟ್ ಬಿಟ್ಟರೆ ಇನ್ನೆಲ್ಲ ಓಪನ್ ಏರಿಯಾ. ಬೇರೆ ಹೊಲದಿಂದ ಬಂದು ಈ ಕಡೆ ಬರೋ ಚಾನ್ಸಸ್ ಇರುತ್ತೆ. ಹೌದು
ಅದಕ್ಕೋಸ್ಕರ ನಾವು ಕ್ಲೋಸ್ ಮಾಡಲ್ಲ ಸರ್ ಅದನ್ನು.
ಇದು ಮೇಟಿಂಗ್ ಸೀಸನ್ ಎಲ್ಲ ಯಾವಾಗಿದೆ ಸರ್ ಇದ್ರದ್ದು ಕೃಷ್ಣ ಮೃಗದ್ದು?
ಅದು ಹೇಳೋಕ್ಕಾಗಲ್ಲ ಸರ್, ಅದು ಟೈಮಿಂಗು ಇವಾಗ ಬನ್ನಿ ಸರ್.
ಒಂಥರ ಕುರಿ ಅವೆಲ್ಲ ಇದ್ರಲ್ಲ ಅದೇ ಥರನ
ಹಾಂ, ಸುಮ್ಮನೆ ಕಂಟಿನ್ಯೂ ಅದಕ್ಕೆ ಇದ್ದಿದ್ದಂಗೆ ಸರ್ ಅದು ಮೀಟಿಂಗ್ ಟೈಮ್ ಅಂತಂದರೆ. ಬಟ್ ಇವಾಗ ಹೋಗ್ತಾ ಅಲ್ಲಿ ಆದರೂ ಆಗ್ಬೋದು ಸರ್, ಆ ಮೀಟಿಂಗ್ದು ಫೋಟೋಗ್ರಫಿ ಆಗ್ಬೋದು. ಇವತ್ತು ಬೆಳಗ್ಗೆ ಮಾರ್ನಿಂಗ್ ಬಂದು ಆಯ್ತು ಸರ್ ಅದು ಒಬ್ಬರಿಗೆ. ಹಾಂ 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 ಸರಿ ಸರಿ.
ಹೌದು, ಅದೇ ಹೇಳಿದ್ರು ಮಾತಾಡುವಾಗ ಹೇಳಿದ್ರಲ್ಲ ಮೀಟಿಂಗ್ ಎಲ್ಲ ಇದು ನಮಗೆ ವಿಜುವಲ್ ಸಿಗುತ್ತೆ ಅಂತೇಳಿ.
ಹಾಂ, ಇದೊಂದು ರೋಡ್ ಇದೆ ಸರ್. ಸುಮ್ಮನೆ ನಮ್ಗೊಂದು ರೋಡ್ ಮಾಡ್ಕೊತ ಇರ್ತೀವಿ ಸರ್ ನಾವು ಇಲ್ಲೆಲ್ಲ. ಇದು ನೋಡಿ ಸರ್, ಇಲ್ಲೆಲ್ಲ ಬೌಂಡ್ರಿ ಹೊಲಗಳಿದೆ ಇಲ್ಲೆಲ್ಲ. ಹ್ಞೂ ಹೌದು ಸರಿ ಸರ್.
ಹೌದು, ಅಂದರೆ ಎಲ್ಲ ಔಟ್ ಸೈಡ್ ಸರ್.
ಅದಕ್ಕೆ
ಸರ್? ನಾವು ಕಾಡು ಒಳಗೆ ಹೋಗ್ತಿಲ್ಲ ಈಗ, ಬೌಂಡ್ರಿಲೇ ಓಡಾಡ್ತಿರೋದು.
ಇಲ್ಲ ಸರ್, ಈ ಬಂದಿದ್ದೆಲ್ಲ ಕಾಡು ಸೆಂಟ್ರ್ ಮಧ್ಯದಲ್ಲೇ ಬಂದಿವಿ ಸರ್ ನಾವು ಹಿಂಗೆ ಅದನ್ನು.
ಹೌದ್ರಾ?
ಇದೇನಾಗುತ್ತಪ್ಪ ಅಂತಂದರೆ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಮತ್ತೆ ಒಂದು ಐನೂರು ಮೀಟ್ರ್ ಮುಂದೆ ಹೋಗ್ಬಿಟ್ಟು ಮತ್ತೆ ರೈಟಿಗೆ ಹೋಗ್ಬಿಟ್ರೆ ನಾವು ಸ್ವಲ್ಪ ಕಾಡು ಮಧ್ಯನೇ ಹೋಗ್ತೀವಿ ಸರ್
ಹ್ಮ್
ಮತ್ತೆ ಸರ್ ಈಗ ಎಂಟ್ರಿ ಸೇಮು ಎಕ್ಸಿಟ್ ಸೇಮ್ ಇರುತ್ತಾ
ಎಲ್ಲರೂ. ಅಂದರೆ ನಮಗೆ ಏನಪ್ಪ ಅಂತಂದರೆ ಎಲ್ಲಿ ನಮ್ಮ ಕೃಷ್ಣ ಮೃಗಗಳು ಜಾಸ್ತಿ ಕಾಣ್ತಿತ್ತಲ್ಲ ಸರ್, ಒಂದು ರೋಡ್ ಮಾಡ್ಕೊಂಡಿದ್ದೀವಿ ಸರ್ ನಾವು ಅದನ್ನು ಆ ರೋಡಲ್ಲಿ.
ಹ್ಮ್
ಬಟ್ ಅಲ್ಲಿ ಹೋಗ್ತೀವಿ ಸರ್, ಅಲ್ಲಿ ಒಂದು ರೋಡ್ ಇದೆ, ಆ ರೋಡಲ್ಲಿ ಹೋದ್ರೆ ಕೃಷ್ಣ ಮೃಗ ಕಾಣಲ್ಲ, ಹೋಗೋದು ವೇಸ್ಟ್ ಸರ್ ಅಲ್ಲಿ. ಅದಕ್ಕೋಸ್ಕರ ಇಲ್ಲಿ ಕಾಣ್ತಾವಪ್ಪ ಅಂತಂದರೆ ನಾವೇನು ಮಾಡ್ತೀವಿ ಸರ್, ಒಂದು ರೋಡ್ ಮಾಡ್ಕೊಂತೀವಿ, ಒಂದು ಪ್ಲೇಸ್ಮೆಂಟ್ ಅವು ಇಲ್ಲೇ ಇರ್ತಾವು
ಸರ್ ಈಗ ರೋಡ್ ಮಾಡ್ಬೇಕಾರೆಲ್ಲ ಸೌಂಡ್ ಆಗಿ ಇದಾಗಲ್ರ ಎದ್ರಲ್ರು?
ಸರ್. ಇದು ಮೊದಲೆಲ್ಲ ಹಳೆ ರೋಡ್ ಮಾಡಿದ್ದೆ ಸರ್ ಇದೆಲ್ಲ. ಇದು ನಾವೇನು ಸರ್ ಇಂಪ್ರೂವ್ ಮಾಡೋಕೆ ನಾವು ವೈಲ್ಡ್ ಲೈಫ್ ಏರಿಯಾದಲ್ಲಿ ಸರ್ ಏನು ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೆ ಬರೋದಿಲ್ಲ ಸರ್.
ಇವ್ರು ಇಲ್ಲಿ ಏನು ಇಂಪ್ರೂವ್ಮೆಂಟ್ ಮಾಡಿಲ್ಲ
ಇಲ್ಲಿ ಇದ್ದಿದ್ದನ್ನೇ ಮೇಂಟೆನ್ಸ್ ಮಾಡ್ಕೊಂತ ಹೋಗ್ಬೇಕು ಸರ್.
ಸರ್ ಈಗ ಅವ್ರ ಕುರಿಗಾಯಿಗಳು ಬಂದ್ಯಾರ ನೋಡ್ರಿ ಇಲ್ಲಿ, ಅವರಿಂದ ಏನು ಸಮಸ್ಯೆ ಆಗಲ್ರ ಈಗ ಬೇರೆ ಪ್ರಾಣಿಗಳಿಗೆ?
ಹಾಂ, ಬಂದಿದ್ದಾರೆ ಸರ್. ಆಗುತ್ತೆ ಸರ್, ಸಮಸ್ಯೆ ಆಗುತ್ತೆ.
ಸರ್?
ಅವ್ರಿಗೆ ಹೇಳಿ ಹೇಳಿ ಸಾಕಾಗಿದೆ ಸರ್ ನಮಗೆ.
ಹ್ಮ್.
ಸರ್.